ಗೊತ್ತಲ್ವ ಜನಕ್ಕೆ ನೀವು ಯಾರು ಅಂತ, ಹೋಗ್ಬಿಡೋಣ.
ಬೇಡ ಬೇಡ ಸರ್, ಯಾವ ಬೇರೆಯವ್ರಿಗೆಲ್ಲ ಬಿಲ್ಡಪ್ ಕೊಡ್ತೀರ, ನನಗೂ ಬೇಕು ನನಗೂ ಬೇಕು. ಮಾಡಿ. ಈ ಎಪಿಸೋಡ್ ಏನಾದರೂ ಒಂದು 15 ದಿನದಲ್ಲಿ ಒಂದು 5 ಲಕ್ಷ ವ್ಯೂ ಪಡೆದ್ರೆ ಇದನ್ನ ನೀವು ಮೊಟ್ಟ ಮೊದಲ ಬಾರಿಗೆ ಪ್ಯಾನ್ ಇಂಡಿಯಾ ಇಂಟರ್ವ್ಯೂ ಮಾಡಬೇಕು ಅಂತ, ಆಯ್ತಾ? ನನ್ನ ಬಾಯಲ್ಲಿ ನಿಜ ಬರುತ್ತೋ ಇಲ್ವೋ, ನೋಡೋರ್ಗೆ ಮಜಾ ಅಂತೂ ಬರುತ್ತೆ.
Date of birth?
63 BC.
BCನಾ?
ಹಾಂ ಸರ್.
ಬಿಫೋರ್ ಕ್ರೈಸ್ಟಾ?
ಇಲ್ಲ ಸರ್.
ಲವ್ ಮ್ಯಾರೇಜ್ ಅಂತೆ.
ಸರ್, ಅಂದರೆ ನಂದು love cum no marriage sir. ನಾನು ನನ್ನ ವೈಫು ಲವ್ ಮಾಡಿದ್ವಿ, ಮನೆಯವರೆಲ್ಲ ಸೇರ್ಕೊಂಡು ನೋವು ಮಾಡಿದ್ರು. ಹಾಗಾಗಿ ಲವ್ ಕಮ್ ನೋ ಮ್ಯಾರೇಜ್. ನಾವು ನಮ್ಮ ಕೆಲಸ ಮಾಡಬೇಕು ಸರ್. ನೋಡಿ, ಕಾಯಕವೇ ಕೈಲಾಸ, ಸುಮ್ಮನಿದ್ರೆ ಉಪವಾಸ ಸರ್. ಸುಮ್ಮನೆ ಕೂತ್ರೆ ಬೆವರೇ ಬರಲ್ಲ, ಇನ್ನು ನಮ್ಮನ್ನ ಮೇಲೆತ್ತಕ್ಕೆ ದೇವ್ರು ಬರ್ತಾನೆ ಸರ್. ಆಮೇಲೆ ಶೂಟಿಂಗ್ ಎಲ್ಲ ಇದ್ದಾಗ ತುಂಬ ನೀಟ್. ನಾನು ದೇಹನ ದೇವಸ್ಥಾನ ಥರ ಇಟ್ಕೊಂಡಿರ್ತೀನಿ.
ಹುಂಡಿ ಎಲ್ಲಿದೆ ತೋರಿಸಿ.
ದುಡ್ಡಿದ್ರೆ ಶುಗರ್ ಡ್ಯಾಡಿ, ದುಡ್ಡಿಲ್ಲ ಅಂದರೆ ಶುಗರ್ ಬಂದಿರೋ daddy.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಎಷ್ಟೊತ್ತು ಗುರು ಬರೋದು? ಹೇಳಿ ಟೈಮಿಗೆ ಬರೋಲ್ಲ ಇವರಿಗೆಲ್ಲ. ನಾವು ಕರೆದ್ರೆ ಆಗಲ್ಲ ಚಿನ್ನ, ದೊಡ್ಡವ್ರ ಕೈಲಿ ಹೇಳ್ಸೋಣ. Shivanna ನ ಕೈಲಿ ಹೇಳ್ಸೋರೆ ಬರ್ತಾರೆ.
ಯಾರಾದ್ರೂ ಇದೀರ ಗಂಡಸರು? ಕಾಕ್ರೋಚ್ ಬರೀ ಫೋನ್ ಮಾಡಿದ್ರೆ ಸಾಲದು, ಎದುರುಗಡೆ ಬಂದ್ ನಿಲ್ಲಕ್ಕೂ ಮೀಟರ್ ಬೇಕು.
ಅಂದರೆ ಏನು Shivanna ನೇ ಮಾತಾಡ್ಬೇಕಾ ನಿಮಗೆ ಹೇಳೋಕ್ಕೆ?
ಅಯ್ಯೋ, ಹಂಗೆಲ್ಲ ಏನಿಲ್ಲ ಸರ್.
Shivanna ಕರೆದ್ರೆ ಮಾತ್ರ ಬರ್ತಾ? ಎಲ್ರಿಗೂ ನಮಸ್ಕಾರ, thank you so much. ಖುಷಿ ಆಯಿತು keerthi ENT clinic visit ಮಾಡಿದ್ದಕ್ಕೆ. ಇವತ್ತು ನಮ್ಮ keerthi ENT clinic ಬೆಂಗಳೂರಿನ ನಾಗರಬಾವಿ ಹತ್ರ ಇರುವಂತಹ ಬೆಂಗಳೂರಿನ ವರ್ಲ್ಡ್ ಫೇಮಸ್ ಕಿಂಗ್ಸ್ ಕ್ಲಬ್ಗೆ ಶಿಫ್ಟ್ ಮಾಡಿದ್ವಿ. ಕಿಂಗ್ಸ್ ಕ್ಲಬ್ ಅಂತ ನೀವು ಸುಮ್ಮನೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಾಕು, ಇದರಲ್ಲಿ ಏನೇನಿದೆ ಎಲ್ಲ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಸುಮಾರು ಸಿನಿಮಾ ಶೂಟಿಂಗ್ಗಳು ಆಗುತ್ತೆ, ಸುಮಾರು ಸೆಲೆಬ್ರಿಟೀಸ್ಗಳ ರೆಗ್ಯುಲರ್ ಅಡ್ಡರ್ ಇದು. ಬನ್ನಿ ಕಿಂಗ್ಸ್ ಕ್ಲಬ್ನ ವಿಸಿಟ್ ಮಾಡಿ. ಇವತ್ತು ನಮ್ಮ ಕ್ಲಿನಿಕ್ಗೆ ಯಾರು ಬಂದಿದ್ದಾರೆ ಅಂತ ನೀವೀಗ ಆಲ್ರೆಡಿ ಪ್ರೋಮೋಗಳಲ್ಲಿ ನೋಡಿದ್ದೀರಾ. ಇವರ ಬಗ್ಗೆ ಒಂದು ಚಿಕ್ಕ ವರ್ಣನೆ ಮಾಡಬೇಕು.
ಹೇಳಿ ಮಾಡಿ ಮಾಡಿ.
ಮಾಡಲ ಬೇಡ? ಇಲ್ಲ, ಗೊತ್ತಲ್ವ ಜನಕ್ಕೆ ನೀವು ಯಾರು ಅಂತ, ಹೋಗ್ಬಿಡೋಣ.
ಬೇಡ ಬೇಡ ಸರ್, ಯಾವ ಬೇರೆಯವ್ರಿಗೆಲ್ಲ ಬಿಲ್ಡಪ್ ಕೊಡ್ತೀರ, ನನಗೂ ಬೇಕು ನನಗೂ ಬೇಕು. ಮಾಡಿ.
ಓಕೆ, ವಿಲನ್ ಇದ್ರೇ ಹೀರೋಗೆ ಬೆಲೆ. ಬೋರ್ ಆಗಿ ಕೂತಿರೋರ್ಗೆ ಇವರ ಮಾತೆ ಲಂಚು, ಇವರು ಬಾಯಿ ಬಿಟ್ರೆ ಇವ್ರ ಬಾಯಿ ತುಂಬ ಬರೀ ಪಂಚು. ಕರೆಕ್ಟಾ? ಸ್ಪಾಂಟನಿಟಿ, ಟೈಮಿಂಗು, ರೈಮಿಂಗು ಇದೆಲ್ಲದರ ಪಂಟ. ಸಿನಿಮಾಗಳಲ್ಲಿ ಎಷ್ಟೊಂದು ವಿಚಾರದಲ್ಲಿ ಇವರು ಸ್ವಲ್ಪ ತುಂಟ.
ಏ ಇಲ್ಲ ಇಲ್ಲ, ಇದೆಲ್ಲ ಗಾಸಿಪ್.
ಗಾಂಧಿನಗರದಲ್ಲಿ ಅತಿ ಕಡಿಮೆ ಅವಧಿಯಲ್ಲಿ ಸಿಕ್ಕಾಪಟ್ಟೆ ಸಿನಿಮಾಗಳನ್ನು ಮಾಡಿ ಅತಿ ಹೆಚ್ಚು ಪ್ರಖ್ಯಾತಿ ಪಡೆದಂತಹ ಕಲಾವಿದ. ಬೋರ್ಡ್ ಬರೆತಿದ್ದ ಯುವಕ ಇವತ್ತು ಕಟೌಟ್ ಎತ್ತರಕ್ಕೆ ಬೆಳೆದಿದ್ದಾರೆ, ಕಟೌಟು ಹಾಕ್ಸ್ಕೊಂಡಿದ್ದಾರೆ. ಸೊ ಅಂತಹ ಒಳ್ಳೆಯ ಖಳನಾಯಕ, ಹೌದಾ? ಮನುಷ್ಯ ಜಾತಿಯಲ್ಲಿ ಹುಟ್ಟಿರುವಂತಹ ಏಕೈಕ ಕಾಕ್ರೋಚ್.
ಸೊ ಇವರೇ ನಮ್ಮ ಕಾಕ್ರೋಚ್ ಖ್ಯಾತಿಯ ಸುಧಿ ಅವರು ಇವತ್ತು ನಮ್ಮ keerthi ENT clinicಗೆ ಬಂದಿದ್ದಾರೆ. Thank you so much, thank you, thank you so much.
Sir thank you sir, thank you Keerthi sir. Yes sir.
ಇದೇನು ಇಷ್ಟು ಬೇಗ ಆರ್ಡರ್ ಕೊಟ್ಟು ಮಾಡಿಸ್ಕೊಂಡಿದ್ದ? ಮೊನ್ನೆ ಯಾವಾಗಲೂ ಮೀಟ್ ಆದಾಗ ಇರಲಿಲ್ಲ ಇದು ನೆಕ್ಲೆಸ್.
ಇಲ್ಲ ಸರ್, ಸುಮ್ಮನೆ ಬಿಲ್ಡಪ್ಗೆ, ಸಿನಿಮಾದವ್ರು ಗೊತ್ತಲ್ಲ.
ಅಲ್ಲ ಏನು, ಅಲ್ಲ ದುಡ್ಡು ತಗೊಂಡಿದ್ದ ಬಡದು ತಗೊಂಡಿದ್ದ ಇದು?
ಇಲ್ಲ ಸರ್, ಇದು ದುಡ್ದು ಇಲ್ಲ ಬಡಿಯೋದು ಇಲ್ಲ. 300 ರೂಪಾಯಿ ಕೊಟ್ರೆ ನೀವು ತಗೊಬೋದು, ಚಿನ್ನ ಅಲ್ಲ ಸರ್ ಇದು.
ಹೌದಾ? ಓಕೆ. ಇವರು ಒಳ್ಳೆ ವಾಗ್ಮಿ. ಇವ್ರದ್ದು ಯಾವುದೇ ಇಂಟರ್ವ್ಯೂಗಳನ್ನು ನೋಡಿ, ಎಲ್ಲಾದರೂ ಸಿನಿಮಾಗಳನ್ನು ನೋಡಿ ಮಾತೆತ್ತಿದ್ರೆ Punch Dialogue ಹೊಡ್ಕೊಂಡು ಕೂತಿರ್ತಾರಪ್ಪ ಇವರು. <laughs> ಸೊ ಅಂಥ ಒಳ್ಳೆ ವಾಗ್ಮಿಯನ್ನು ಇವತ್ತು ನಮ್ಮ ಚಾನಲ್ಗೆ ಕರೆಸಿ ಮಾತಾಡ್ಸೋಣ ಅಂತ ಒಂದು ಅನ್ನಿಸ್ತು. ಮೊದಲನೇದಾಗಿ ಒಂದು ಪ್ರಾಮಿಸ್ ಮಾಡ್ಬಿಟ್ಟು ಹೋಗ್ಬಿಡೋಣ.
ಹಾಂ
ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಏನೇನು ಸಿಗಬಹುದು ಜನಕ್ಕೆ ಅಂತ ನಿಜ ಹೇಳಬೇಕು, ಸುಳ್ಳು ಹೇಳ್ಬಾರ್ದು, ಓಕೆನಾ?
ಹ್ಞೂ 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 ಹ್ಞೂ
ಸೊ ನಿಜ ಹೇಳಿ ಒಂದು ಪ್ರಾಮಿಸ್ ಮಾಡ್ಬಿಡಿ, ಆಮೇಲೆ ಕಾರ್ಯಕ್ರಮ ಶುರು ಮಾಡೋಣ.
ಹ್ಞೂ ಆಯಿತು, ಅದೇನು ಪ್ರಾಮಿಸ್ ಮಾಡೋಣ.
ಹ್ಞೂ
ಅದಕ್ಕೆ ಮುಂಚೆ ಅಂದರೆ ನಿಮಗೂ ಮತ್ತು ಈ ನೋಡ್ತಿರೋ ವೀಕ್ಷಕರಿಗೂ ಒಂದು ಮಾತು ಹೇಳಬೇಕು ಅಂತಿದೆ ಸರ್, ಅದೊಂದು ಹೇಳ್ಬಿಡ್ತೀನಿ.
ಹ್ಞೂ
ಅಂದರೆ ಯಾರು ಎಪಿಸೋಡ್ ನೋಡ್ತೀರಾ, ಈ ಎಪಿಸೋಡ್ ಏನಾದರೂ ಒಂದು 15 ದಿನದಲ್ಲಿ ಒಂದು 5 ಲಕ್ಷ ವ್ಯೂ ಪಡೆದ್ರೆ ಇದನ್ನ ನೀವು ಮೊಟ್ಟ ಮೊದಲ ಬಾರಿಗೆ ಪ್ಯಾನ್ ಇಂಡಿಯಾ ಇಂಟರ್ವ್ಯೂ ಮಾಡಬೇಕು ಅಂತ, ಆಯ್ತಾ? ಇದು 5 ಲಕ್ಷ ವ್ಯೂ ಪಡೆದ್ರೆ ಒಂದು 12-13 ಭಾಷೆಗಳಿಗೆ ಡಬ್ ಮಾಡಿ at a time world wide release ಮಾಡ್ಕೊಡ್ಬೇಕು ನೀವು ನನಗೆ.
ಹ್ಞೂ ಹ್ಞೂ ಫುಲ್ ಕಬ್ಜಾ ಮಾಡ್ಬಿಡೋಣ.
ಬೇಕಾದ್ರೆ ನಾನು ಬಾಂಬೆಲಿ ಬೇಕಾದ್ರೆ ನಾನು ಹಿಂದಿ ರೈಟ್ಸ್ ಎಲ್ಲ ಮಾತಾಡ್ತೀನಿ.
ಹಾಂ
OTTದು ಒಂದೆರಡು ನಂಬರು ನಿಮಗೆ ಕೊಡಿಸ್ತೀನಿ, ಓವರ್ಸೀಸ್ ರೈಟ್ಸ್ ಎಲ್ಲ ಏನಿದೆ ಅದೆಲ್ಲನೂ ಕೊಡಿಸ್ತೀನಿ.
ಹಾಂ
ಹಾಗಾಗಿ ದಯವಿಟ್ಟು ಈ ಕೀರ್ತಿ ಕನ್ನಡಿಗರಿಗೆ ಸಲ್ಲಬೇಕು. ಮೊಟ್ಟ ಮೊದಲ ಪ್ಯಾನ್ ಇಂಡಿಯಾ ಇಂಟರ್ವ್ಯೂನಾಗಿ ಈ ಎಪಿಸೋಡ್ನ ನೀವು ಮಾಡಬೇಕು ಅಂತ ಕೇಳ್ಕೊತೀನಿ. ಆಯಿತು, ಈಗ ಪ್ರಾಮಿಸ್ ಮಾಡಬೇಕಾ?
ಹಾಂ, ಹಿಂಗೆ ಇಟ್ಕೊಳ್ಳಿ ಕೈ.
ಓಕೆ ಸರ್. ಅಂದರೆ ಹಿಂಗೆ ಇಟ್ಕೊಳ್ಳ ನೋಡಿ, ನನ್ನ ಬಾಯಲ್ಲಿ ನಿಜ ಬರುತ್ತೋ ಇಲ್ವೋ ನೋಡೋರಿಗೆ ಮಜಾ ಅಂತೂ ಬರುತ್ತೆ.
ಹ್ಞೂ ಹಾಂ.
ಸೊ ಹಾಗಾಗಿ ಇದನ್ನು ನೀವು ಮನೋರಂಜನೆಯಾಗಿ ತಗೊಳ್ಳಿ, ದಯವಿಟ್ಟು ಯಾರೂ ಮನ್ಸಿಗೆ ತಗೋಬಿಡಿ. ನಿಮ್ಮನ್ನು ರಂಜಿಸೋದಷ್ಟೇ ಈ ಒಂದು ಎಪಿಸೋಡ್ನ ಉದ್ದೇಶ. ಸರಿ ಸರ್, ನೀವು ಕೇಳಿ.
ಆ್ಯಕ್ಚುಲಿ ನೀವು ಮಾಡಿರೋ ಬಹುತೇಕ ಸಿನಿಮಾಗಳು ಹಿಟ್ಟು.
ಹೌದು ಸರ್,
ಬಟ್ ನಿಮ್ಮನ್ನು ಇಂಟರ್ವ್ಯೂ ಮಾಡಬೇಕಾದ್ರೆ ಒಂದು ಈ ಬೆಂಗಾವಲು ಪಡೆ ಅಂತ ಇರುತ್ತೆ ಗೊತ್ತಾ, VIPಗಳು ಹೋಗಬೇಕಾದ್ರೆ, ದೊಡ್ಡ ದೊಡ್ಡವ್ರು ಹೋಗ್ಬೇಕಾದ್ರೆ.
ಹೌದು ಸರ್.
ಹಾಗೆ ನಾನು ಒಂದು ಬೆಂಗಾವಲು ಇದನ್ನು ತೊಗೊಂಬಂದಿದ್ದೀನಿ. ಅದೇನಂದರೆ ಹಿಟ್ಟು.
ಸರ್
ಕಾಕ್ರೋಚ್ ಇದ್ದ ಕಡೆ ಹಿಟ್ಟಿರ್ಬೇಕು, ಒಂದು ಜಾಸ್ತಿ ಮಾತಾಡಿದ್ರೆ ಸ್ಪ್ರೇ ಮಾಡಬೇಕು.
ನಮ್ಮ ತಳಿನಾಶಕ ಸರ್ ಇದು. ಆನೆಗೆ ವೀರಪ್ಪ ನೋಡಿದಾಗ ಆಗುತ್ತಲ್ಲ ಭಯ,
ಸೊ ಜಾಸ್ತಿ ಮಾತಾಡ್ದಾಗೆಲ್ಲ ಒಂದು ಸ್ವಲ್ಪ ಹಿಂಗೆ ಸ್ಪ್ರೇ ಮಾಡ್ತಾ ಇರೋದು.
ಆನೆಗೆ ವೀರಪ್ಪ ನೋಡಿದಾಗ ಆಗುತ್ತಲ್ಲ ಭಯ, ಆ ಥರ ಭಯ ಆಯ್ತು ಈಗ. ಆಯ್ತು ಸರ್.
ಏನು ಗೊತ್ತಾ, ರೀಲ್ ಲೈಫಲ್ಲಾಗಲಿ ರಿಯಲ್ ಲೈಫಲ್ಲಾಗಲಿ ಹೆಣ್ಮಕ್ಳಿಗೆ ಕಾಕ್ರೋಚ್ ಕಂಡ್ರೆ ಭಯ.
ಹ್ಞೂ ಹೌದು ಸರ್, ನಿಜ ನಿಜ, ಹೌದು ಹೌದು.
ಹ್ಞೂ ಹ್ಞೂ
ನನಗೆ ಭಯ ಸರ್ ಆ್ಯಕ್ಚುಲಿ. ಸುಮ್ಮನೆ ಹೆಸರುಕೊಂಡು ಓಡಾಡ್ತೀನಿ, ನನಗೂ ಭಯ.
ಅಲ್ಲ, ರಿಯಲ್ ಕಾಕ್ರೋಚ್ ಬಗ್ಗೆ ಅಲ್ಲ ಹೇಳಿದ್ದು, ನಿಮ್ಮ ಬಗ್ಗೆ.
ಏ ಇಲ್ಲ ಸರ್, ಇಲ್ಲ ಸರ್, ಏ ಚಾನ್ಸೇ ಇಲ್ಲ,
ಹಾಂ, ಸುಮಾರು ಹೆಣ್ಮಕ್ಳ ಜೊತೆ ಓಡಾಡ್ತಿದ್ದೀರಂತ ಇತ್ತೀಚೆಗೆ.
ಏ ಖಂಡಿತ ಇಲ್ಲ ಸರ್, ಇವೆಲ್ಲ ಸುಳ್ಳು ಸರ್, ನನ್ನ ಬಗ್ಗೆ ಸುಳ್ಳು ವದಂತಿ ಇದು.
ನಾವು ಪ್ರೂಫ್ ಇಲ್ಲದೆ ಏನೂ ಮಾತಾಡಲ್ಲ ಕಾಕ್ರೋಚ್.
ತೋರಿಸಿ ಸರ್. ಅದು ಏನು ಗೊತ್ತಾ, ನಾನು ರೀಲ್ ಲೈಫಲ್ಲಿ ವಿಲನ್ನು, ರಿಯಲ್ ಲೈಫಲ್ಲಿ ಒಂಥರ ಬೆಣ್ಣೆ ಗುಲ್ಕನ್ನು.
ಹಾಂ ಹ್ಞೂ
ಹೌದು ಸರ್. ಆಮೇಲೆ ಈ ಫೋಟೋ ನೀವೇನು ತೋರಿಸ್ತಿದ್ದೀರಲ್ಲ, ಇದು ನಾನಲ್ಲ ಸರ್.
ಹ್ಞೂ ಹ್ಞೂ
ಏ ಸಾಮ್ನೆ AI ಕರ್ಕೆ ಪೀಚೆ DI ಕರ್ ದಿಯಾ ಚೆ, ಓ ಮೈ ನಹಿ ಚೆ.
ನೋಡಿ ನೋಡಿ, ಝೂಮ್ ಮಾಡಿ ನೋಡಿದ್ರೆ ಕೂದಲು ಗೀದ್ಲೆಲ್ಲ AI DI ಯಾವುದೂ ಇಲ್ಲ, ಎಲ್ಲ ನಿಮ್ಮದೇ ಇದೆ ಕತೆ.
ಅದು ನಾನಲ್ಲ ಸರ್. ಹಾಂ ಅಲ್ಲ ಸರ್, ಅಂದರೆ ನಿಮ್ಮ ಪ್ರಕಾರ ಈಗ ಮೀಸೆ ಬಿಟ್ಟವರೆಲ್ಲ ವೀರಪ್ಪ, ಕೂದಲು ಬಿಟ್ಟವರೆಲ್ಲ ಗೌತಮ್ ಅವರಪ್ಪ.
ಹಾಂ, ಅದ್ಯಾರು ಗೌತಮ್ ಯಾರು?
ನನ್ನ ಮಗ ಸರ್. ಅದು ಏನು ಗೊತ್ತಾ ಸರ್, ಅಂದರೆ ತಮಾಷೆ ಎಲ್ಲ ಬಿಟ್ಟು ಇದು ನಾನೊಂದು ಸಿನಿಮಾ ಮಾಡ್ತಾಯಿದ್ದೀನಿ ಸರ್, ಅದೊಂದು 70% ಮುಗ್ದಿದೆ.
ಹಾಂ ಹ್ಞೂ ಹ್ಞೂ
ಅದರಲ್ಲಿ ಜೊತೇಲಿ ಮಾಡ್ತಿರೋ ಲೀಡ್ ಆ್ಯಕ್ಟರ್ಸ್ಗಳವರು ಇವರೇ.
ಹ್ಞೂ
ಇದು ಸಿನಿಮಾದಲ್ಲಿ ಮಾಡ್ತಿರೋ ನನ್ನ ಕೋ ಆರ್ಟಿಸ್ಟ್ಗಳು.
ಹ್ಞೂ ಹ್ಞೂ ಹಾಂ, ಒಟ್ಟು ಹೆಣ್ಮಕ್ಳ ಜೊತೆ ಓಡಾಡ್ತಾ ಇರೋದು ಸತ್ಯ.
ಇವರೇ ಗೊತ್ತಲ್ಲ ಯಾರು ಅಂತ? ಇಲ್ಲ ಸರ್, ಅದು ಸಿನಿಮಾದು ಸರ್.
ಹ್ಞೂ ಹ್ಞೂ
ಅದು ಯಾಕೆ ಗೊತ್ತಾ ನೋಡಿ, ಮೊದಲೇ ನಮ್ಮ ಮನೆಗಳಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ. ನಮ್ಮ ಮನೆಯವರು ಗೌರವಾಧ್ಯಕ್ಷರು, ನಾವೊಂಥರ ಈ ಮರ್ಯಾದಾ ಹತ್ಯೆ ಕಾಂಡದವರು.
ಹ್ಞೂ
ಅವಾಗವಾಗ ಅವ್ರ ಗೌರವ ಮರ್ಯಾದೆ ಕಳೀತಾ ಇರ್ತೀವಿ. ನೀವು ಬೇರೆ ತಮಾಷೆಗೆ ಹಿಂಗೆ ತೋರಿಸ್ಬಿಟ್ಟು ನನಗದು ಭಾರಿ ಎಫೆಕ್ಟ್ ಆಗುತ್ತೆ.
ಹ್ಞೂ
ಏನಕ್ಕೆ ಗೊತ್ತಾ, ಈಗ ನೋಡಿ, ಕತ್ತೆ ಬೆಳಗ್ಗೆಯಿಂದ ಇಡೀ ಊರೆಲ್ಲ ಸುತ್ತಿದ್ರು ರಾತ್ರಿ ಡೋಬಿ ಘಾಟಿಗೆ ಹೋಗ್ಬೇಕು, ಮನೆಗೆ ಹೋಗ್ಬೇಕು ಸರ್.
ಹ್ಞೂ
ಆಮೇಲೆ ಹಂಗೆ ನಮ್ಮ ಸಂಬಂಧಿಕರಿಗೆಲ್ಲ ಒಂದು ವಿನಂತಿ ಮಾಡ್ಕೊಂಡ್ಬಿಡ್ತೀನಿ ಸರ್, ದಯವಿಟ್ಟು ನಮ್ಮ ಸೋಕಾಳ್ ಸಂಬಂಧಿಕರೇ ಈ ಫೋಟೋನೆಲ್ಲ ನೋಡಿ ಸೀರಿಯಸ್ ಆಗ್ಬಿಟ್ಟು ನನ್ನ ಹೆಂಡ್ತಿಗೆ ಅವಾಗ ಫೋನ್ ಮಾಡಿ ಹಾಕೊಡ್ಬೇಡಿ. ನಿಮಗಳ ಒಂದೇ ಒಂದು ಕರೆಯಿಂದ ನನ್ನ ದಾಂಪತ್ಯದಲ್ಲಿ ವಿರಹ, ನನ್ನ ಸಂಸಾರದಲ್ಲಿ ಗಲಭೆ ಮತ್ತು ಸತಿಪತಿ ಕಲಹಗಳೆಲ್ಲ ಉಂಟಾಗ್ಬಿಡ್ತದೆ. ಹಂಗಾಗಿ ಸಂಬಂಧಿಕರೇ, ಗೊತ್ತಲ್ಲ ನಾನು ಹೇಳ್ತಿರೋದು, ಅರ್ಥ ಆಯ್ತು ಅನ್ಕೊಂತೀನಿ, ದಯವಿಟ್ಟು.
ಒಂದು ಸೆಗ್ಮೆಂಟ್ ಇದೆ ನಮ್ಮದ್ರಲ್ಲಿ. ಮೊದಲನೇ ಸೆಗ್ಮೆಂಟೇ ನೀವು ಕೇಳಬಾರ್ದು ನಾವು ಹೇಳಬಾರ್ದು ಅಂತ.
ಹ್ಞೂ
ನೀವು ಕೇಳಬಾರದು, ನಾವು ಹೇಳಬಾರದು.
ಸುಮಾರು ಇಂಟರ್ವ್ಯೂಗಳು ಕೊಟ್ಬಿಟ್ಟಿರ್ತೀರಾ, ಕೆಲವೊಂದು ಪ್ರಶ್ನೆಗಳು ರಿಪೀಟ್ ಆಗುತ್ತೆ.
ಹ್ಞೂ
ಹಾಗಾಗಿ ನಿಮ್ಗೆ ಏನಾದ್ರು ಕೇಳಬಾರ್ದು ಅಂತ ಏನಾದ್ರು ಇದ್ದರೆ ನಾನು ಅದನ್ನು ಕೇಳಲ್ಲ.
ಹ್ಞೂ
ಏನಾದ್ರು ಇದೆಯಾ ಆ ಥರ?
ಸರ್, ಹಂಗೇನಿಲ್ಲ, ನೀವು ಏನು ಬೇಕಾದ್ರೂ ಕೇಳ್ಬೋದು.
ಹಾಂ,
ಆದರೆ ನಾನು ಕೆಲವೊಂದು ಹೇಳೋದನ್ನ ನಮ್ಮ ಮನೆಯವ್ರು ಕೇಳಿಸ್ಕೋಬಾರ್ದು ಅಷ್ಟೇ. ಏನು ಬೇಕಾದ್ರೂ ಕೇಳಿ.
Okay, super. ಒಂದು ವಾಕ್ಯದಲ್ಲಿ ಉತ್ತರಿಸಿ.
ಹ್ಞೂ
ಪೂರ್ತಿ ಹೆಸರೇನು?
B Sudhir Gowda,
B Sudhir Gowda. Okay. Date of birth?
63 BC.
BCನಾ?
ಹಾಂ ಸರ್.
ಬಿಫೋರ್ ಕ್ರೈಸ್ಟಾ?
ಇಲ್ಲ ಸರ್, ಬಿಫೋರ್ ಕರೋನಾ, ಕರೋನಾಗೆ ಮುಂಚೆ ಹುಟ್ಟಿದ್ದು ನಾನು.
ಮಕ್ಕಳು, ಮದುವೆ ಇತ್ಯಾದಿ?
ಒಂದೇ ಒಂದು ಮದುವೆ ಆಗಿದ್ದೀನಿ. ಪ್ರತಿದಿನನೂ ಒಂದಾಗಿ ಬಾಳೋಕ್ಕೆ ಒಂದೊಂದು ಥರ ಸಾಹಸ ಮಾಡ್ತಾಯಿದ್ದೀನಿ ಸರ್. ಹೌದು ಸರ್, ಯಾಕೆ ಅಂದರೆ ಈ ಕೆಲವು ನೀವು ಒಂದು ಹಳೆ ಮಾತು ಕೇಳಿರ್ತೀರಿ, ಮಂಗನ ಕೈಲಿ ಮಾಣಿಕ್ಯ ಅಂತ.
ಹ್ಞೂ
ಹಂಗೆ ಮಾಣಿಕ್ಯದ ಕೈಲಿ ಮಂಗನ ಕೊಟ್ಬಿಟ್ಟಿದ್ದಾರೆ.
ಹ್ಞೂ
ಹಂಗಾಗಿ ಪಾಪ ಅವರು ತುಂಬ ಕಷ್ಟಪಡ್ತಿದ್ದಾರೆ ನಾನು ಉಳಿಸ್ಕೊಳ್ಳೋಕ್ಕೆ.
ಮಗು?
ಹಾಂ, ಒಬ್ಬ ಮಗ ಸರ್, ಗೌತಮ್.
ಓಕೆ. ಏನು ಮಾಡ್ತಾನೆ ಮಗ?
ಅವನು ಸ್ಕೂಲ್ಗೆ ಹೋಗ್ತಿದ್ದಾನೆ ಸರ್, 5th standard
ಹ್ಞೂ, ಎಷ್ಟನೇ ಕ್ಲಾಸು? ಏನು ಕೂತ್ಕೊಂಡು ಹೋಮ್ವರ್ಕ್ ಗೀಮ್ವರ್ಕ್ ಮಾಡ್ತೀರಾ? ಮಗಂದು ಏನಾದ್ರು ಹೇಳ್ಕೊಟ್ಟಿದ್ದೀರಾ ಮಗಂಗೆ?
ಸರ್. ಅಂದರೆ ನಾನು ಹೋಮ್ವರ್ಕು ಆ ಥರದ್ದಿಲ್ಲ ಸರ್, ಯಾಕಂದ್ರೆ ನಾನು ಅಷ್ಟು ಓದಿಲ್ಲ. ನಾನು ಅವ್ನಿಗೆ ಯಾವಾಗಲೂ ಒಂದು ವಿಚಾರ ಹೇಳ್ತೀನಿ ಸರ್, ನೋಡು ಮಗನೇ, ಬೇಕಾದ್ರೆ ನೀನು ಚಿಕ್ಕ ಪುಟ್ಟ ಬ್ಯಾಡ್ ಹ್ಯಾಬಿಟ್ಸ್ ಕಲ್ತ್ಬಿಡು, ಯಾವುದೇ ಕಾರಣಕ್ಕೂ ಡ್ಯಾಡ್ ಹ್ಯಾಬಿಟ್ಸ್ ಕಲಿಬೇಡ ಅಂತ ಅದೊಂದು ಹೇಳ್ಕೊಟ್ಟಿದ್ದೀನಿ ಸರ್.
ಏನಿದೆ ಡ್ಯಾಡ್ಗೆ ಹ್ಯಾಬಿಟ್ಸು?
ಆ ಥರದ್ದೇನಿಲ್ಲ ಸರ್. ನಾನು ನೋಡಿ ತುಂಬ ನೇರ, ದಿಟ್ಟ, ನಿರಂತರ, ಅದು ಟೋಟಲಾಗಿ ಎಲ್ಲರಿಗೂ ಒಂಥರ.
ಹ್ಞೂ.
ಹಂಗಾಗಿ ಬೇಡ ಸರ್, ಅವನಾರು ನೀಟಾಗಿ ಬೆಳೀಲಿ
ಎಜುಕೇಷನ್ ಕ್ವಾಲಿಫಿಕೇಷನ್ ಏನು?
ಸರ್. ನಾನು BLE ಪದವೀಧರ ಸರ್, BLE ಪದವೀಧರ ಸರ್.
BLEನಾ? ಇದ್ಯಾವುದು ಹೊಸದು ಕೇಳೇ ಇಲ್ವಲ್ಲ.
ಸರ್ ಅಂದರೆ ಬ್ಯಾಚುಲರ್ ಆಫ್ ಲೋಯರ್ ಎಜುಕೇಷನ್ ಅಂತ ಸರ್. ಅಂದ ಕಾಲದಲ್ಲಿ SLC ಮುಗಿಸಿದಂಥ ಒಬ್ಬ ಪದವೀಧರ ಸರ್ ನಾನು.
ಓಹೋ.
ಅವತ್ತಿನ SLC ಇವತ್ತಿನ MSc ಸಮ ಸರ್ ಅದು.
ಏಯ್, ಯಾರು ಹೇಳಿದ್ರು?
Who told you? Who told you? ಯಾರು ಹೇಳಿದ್ರು ನಿಮಗೆ?
ನೀನು ಅವನು ಹೇಳ್ತಾನೆ.
ತುಂಬ ಡಿಫಿಕಲ್ಟಿಲಿ ಪಾಸ್ ಮಾಡಿದ್ದು ನಾನು ಅದನ್ನು. ಹಾಗಾಗಿ ನಾನು ಸುಮ್ಮನೆ ಅದಕ್ಕೆ ಅದನ್ನು BLE ಅಂತ ಮಾಡ್ಕೊಂಡಿದ್ದೀನಿ ಸರ್.
ಲವ್ ಮ್ಯಾರೇಜ್ ಅಂತೆ?
ಸರ್, ಅಂದರೆ ನಂದು love cum no marriage sir.
Love cum
No marriage, no marriage.
ಹಾಂ.
ನಾನು ನನ್ನ ವೈಫು ಲವ್ ಮಾಡಿದ್ವಿ, ಮನೆಯವರೆಲ್ಲ ಸೇರ್ಕೊಂಡು ನೋವು ಮಾಡಿದ್ರು. ಹಾಗಾಗಿ ಲವ್ ಕಮ್ ನೋ ಮ್ಯಾರೇಜು.
ಓ, ಸಿಕ್ಕಾಪಟ್ಟೆ ಸಾಹಸಗಳೆಲ್ಲ ಮಾಡಿ ಮದುವೆ ಆಗಿದ್ದಾ?
ಏ ಭಯಂಕರ. ತೆಲುಗು ಸಿನಿಮಾ ಮಾಡ್ಬೋದು ಸರ್, ಕನ್ನಡದಲ್ಲಾಗ ತೆಲುಗು ಸಿನಿಮಾ ಮಾಡ್ಬೋದು, ಆ ರೇಂಜು.
ಏನು ಸ್ಟೇಷನ್ಗೆಲ್ಲ ಓಡಾಡಿದ್ದೀರಾ?
ಸ್ಟೇಷನ್ ಅವರೇ ನನ್ನ ಮನೆ ಮಠ ಎಲ್ಲ ಹುಡುಕಾಡಿ ಓಡಾಡ್ಬಿಟ್ಟವ್ರೆ ಸರ್. ನಾನೇನು ಸ್ಟೇಷನ್ಗೆ ಓಡಾಡೋದು, ಓಡಾಡ್ಬಿಟ್ಟವ್ರೆ.
ಹ್ಞೂ. ಅಲ್ಲ, ಏನು ಕೇಳಿದ್ರು ಹಿಂಗೆ ಪಂಚಲೆ ಮಾತಾಡ್ತಿರಲ್ಲ. ಈ ಆಯಿತು, ಒಂದು ಒಳ್ಳೆ ವಿಚಾರದಿಂದ ಹೋಗೋಣ.
ಹಾಂ
ಲವ್ ಮ್ಯಾರೇಜ್ ಆದವ್ರಿಗೆ ನೋವುಗಳು ಮತ್ತು ಅನುಭವಗಳು ಜಾಸ್ತಿ ಇರುತ್ತೆ.
ಹಾಂ ಸರ್,
ಲವ್ ಮಾಡೋ ಹುಡುಗರಿಗೆ ಏನು ಮೆಸೇಜ್ ಕೊಡ್ತೀರಾ?
ತುಂಬ ಇದೆ ಸರ್. ನನ್ನ ರೀತಿಲಿ ಹೇಳ ಸರ್ ಹಂಗಾದ್ರೆ.
ಹ್ಞೂ
ಸರ್, ಈಗ ಹುಡುಗರಿಗೆ ಹೇಳೋದಾದರೆ ಹಸು ಹಿಂದೆ ಹೋದರೆ ಹಾಲು, ಹಂದಿ ಹಿಂದೆ ಹೋದರೆ ಹೇಲು. ಹುಡುಗಿರ್ಗೆ ಹೇಳೋದಾದರೆ ನೋಡ್ರಮ್ಮ, ನೀವು ಈ ಶ್ರೀಮಂತನ ಹುಡುಕೋ ಬದಲು ಶ್ರೀರಾಮನ ಹುಡುಕಿ ಜೀವನ ಚೆನ್ನಾಗಿರುತ್ತೆ.
ಹ್ಞೂ
ಹೌದು ಸರ್, ಅದೇನಾಗುತ್ತೆ ಗೊತ್ತಾ ನೋಡಿ, ಈಗ ಲವ್ ಮಾಡುವಾಗ ನಮಗೆ ಹುಡುಗಿ ರಾಗಿಣಿ ಥರ ಕಾಣ್ತಿರ್ತಾಳೆ, ಆಮೇಲೆ ಹೋಗ್ತಾ ಹೋಗ್ತಾ ಅವಳು ನಾಗಿಣಿ ಥರ ಕನ್ವರ್ಟ್ ಆಗ್ಬಿಡ್ತಾಳೆ.
ಹ್ಞೂ.
ಅದು ಸಮಸ್ಯೆ. ಈಗ ಪ್ರೀತಿಸುವಾಗ ಮಂಚ್ ಹಿಡ್ಕೊಂಡು ನಿಂತಿರ್ತಾಳೆ, ನೀವು ಮದುವೆ ಆದ್ಮೇಲೆ ಲೇಟಾಗಿ ಹೋಗಿ ಮಚ್ಚ ಹಿಡ್ಕೊಂಡು ಕಾಯ್ತಿರ್ತಾಳೆ. ಹ್ಞೂ ಸರ್, ಅವ್ರಿಗೂ ಅಷ್ಟೇ. ಹುಡುಗರು ಮೊದಲು ಮೊದಲು ನಾವು ಒಂಥರ ಮೈನಾ ಥರ ಕಾಣಿಸ್ತಿರ್ತೀವಿ, ಆಮೇಲೆ ಹೋಗ್ತಾ ಹೋಗ್ತಾ ಹೈನಾ ಥರ ಆಗ್ಬಿಡ್ತೀವಿ. ಸೊ ನೋಡ್ಕೊಂಡು ಲವ್ ಮಾಡೋಕ್ಕೆ ಹೇಳ್ಬೋದು ಅಷ್ಟೇ.
ಅಲ್ಲ, ಇಷ್ಟೊಂದು Punch Dialogue ಎಲ್ಲ ಹೊಡ್ಕೊಂಡೇ ಇದ್ದೀರಲ್ಲ ನೀವು. ಟ್ರೋಲ್ಗಳು ಮಾಡ್ಬಿಡ್ತಾರೆ ಕೆಲವರು, ಕೆಲವ್ರು ಕಾಲು ಎಳಿತಾರೆ ಸಿಕ್ಕಿದಾಗೆಲ್ಲ.
ಹ್ಞೂ ಸರ್, ಇಲ್ಲ ಈಗ ನೋಡಿ ಸರ್, ನಿಮಗೆ ತೆಂಗಿನ ಮರ ಗೊತ್ತಲ್ವ ಸರ್?
ಇದಕ್ಕೆಲ್ಲ ಏನು ಅನ್ಸಲ್ವಾ ನಿಮಗೆ? ಹ್ಞೂ
ಈಗ ತೆಂಗಿನ ಮರಕ್ಕೆ ಮಳೆನೂ ನೀರು ಉಯ್ಯುತ್ತೆ, ನಾಯು ಹುಚ್ಚ ಉಯ್ಯುತ್ತೆ. ಯಾವತ್ತಾದರೂ ಎಳ್ನೀರು ಉಪ್ಪಾಗಿರೋದು ನೋಡಿದ್ದೀರಾ ಸರ್? ಇಲ್ಲ ಅಲ್ವಾ ಸರ್?
ಹ್ಞೂ
ನೋಡಿ, ಅಂದರೆ ನಮ್ಗೆ ಏನು ಬೇಕೋ ಅದನ್ನು ತಗೋಬೇಕು, ನಮ್ಗೆ ಏನು ಬೇಡ ಅದನ್ನು ಬಿಟ್ಬಿಡ್ಬೇಕು ಅಷ್ಟೇ ಸರ್. ಸರ್, ನಾನೇ ಒಂದು ಹೇಳ್ತೀನಿ ನೋಡಿ ಅದಕ್ಕೆ. ನಿಂದಿಸುವವರಿರಬೇಕಯ್ಯ ಹಂದಿಯ ಹಾಗೆ, ನಿಂದಿಸುವವರಿರಬೇಕಯ್ಯ ಹಂದಿಯ ಹಾಗೆ, ನಾವು ಬೆಳೆಯಬೇಕಯ್ಯ ಚಾಮುಂಡಿ ಬೆಟ್ಟದಲ್ಲಿರುವ ನಂದಿಯ ಹಾಗೆ. ನಾವು ನಮ್ಮ ಕೆಲಸ ಮಾಡಬೇಕು ಸರ್. ನೋಡಿ, ಕಾಯಕವೇ ಕೈಲಾಸ, ಸುಮ್ಮನಿದ್ರೆ ಉಪವಾಸ ಸರ್. ಸುಮ್ಮನೆ ಕೂತ್ರೆ ಬೆವರೇ ಬರಲ್ಲ. ಇನ್ನು ನಮ್ಮನ್ನ ಮೇಲೆತ್ತಕ್ಕೆ ದೇವ್ರು ಬರ್ತಾನೆ ಸರ್, ದೇವ್ರು ಬರ್ತಾನೆ ಸರ್, ದೇವ್ರು ಬರ್ತಾನೆ ಸರ್. ಕೆಲಸ ಮಾಡಬೇಕು ಸರ್, ನಮ್ಮ ಕೆಲಸ ನಾವು ಮಾಡೋಣ, ಅವ್ರದವ್ರು ಅನ್ಕೊಂಡು ಹೋಗ್ಲಿ ಅಲ್ವಾ ಸರ್?
ಹ್ಞೂ ಹ್ಞೂ ಹ್ಞೂ.
ಅವ್ರು ನಿಂದಿಸ್ತಾ ಇರಲಿ, ನಾವು ನಂದಿ ಥರ ಬೆಳ್ಕೊತಾ ಇರೋಣ.
ಬೇರೆಲೆ. ಸೊ ಎಷ್ಟಾಗಿದೆ ಸಿನಿಮಾಗಳು? 100 ಒಂದು 50 ದಾಟಿದ್ಯಾ?
ಏ ಇಲ್ಲ ಸರ್, 100 ದಾಟ್ಬಿಟ್ಟಿದ್ದೀನಿ ಅನ್ಸುತ್ತೆ, 100 ದಾಟಿದ್ದೀನಿ ಅನ್ಸುತ್ತೆ ಸರ್. ಹಾಂ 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 ಹಾಂ, 100 ಮೇಲೆ ಆಗಿದೆ.
ಹೌದಾ? ಓ, ಸೆಂಚುರಿ ಸ್ಟಾರ್ ನೀವು ಇವಾಗ.
ಗೊತ್ತಿಲ್ಲ ಸರ್, ಅಂದರೆ ನಾನು ಇಲ್ಲಿ ಇಷ್ಟು ದಿನ ಇಷ್ಟು ಮೈಲೇಜ್ ಬರ್ತೀನಿ ಅಂತಲೇ ನಂಗೆ ಐಡಿಯಾ ಇಲ್ಲ ಸರ್. ಸುಮ್ಮನೆ ಯಾರು ಆರ್ಟಿಸ್ಟ್ಗಳು ಇಲ್ಲದ ಸಮಯದಲ್ಲಿ ಅರಳಿದ ಪ್ರತಿಭೆ ನಾನು, ಇಲ್ಲದ ಸಮಯದಲ್ಲಿ ಅರಳಿದ ಪ್ರತಿಭೆ ನಾನು.
ಇಲ್ಲದ ಸಮಯದಲ್ಲಿ ಪ್ರತಿಭೆ.
ಅವ್ನು ಯಾರೋ ಬಂದಿಲ್ಲ, ಸುದಿ ಬಾರೋ, ಅವ್ರು ಯಾರೋ ಇಲ್ಲ ಹಿಂದೆ ನಿಂತ್ಕೊಳ್ಳೋ, ಸುಮ್ಮನೆ ಗಡ್ಡ ಕೆರ್ಕೊಳ್ಳೋ, ಅವ್ನು ಯಾರೋ ಡೈಲಾಗ್ ಹೇಳ್ತಾರೆ ಎರಡು ಲೈನ್ ಹೇಳೋ ಅಂದ್ಕೊಂಡು ಹಿಂಗೆ ಈ ಗ್ಯಾಪಲ್ಲಿ ಅರಳಿದ ಪ್ರತಿಭೆ ನಾನು.
ಹಾಂ ಹಾಂ ಹ್ಞೂ
ಹಂಗಾಗಿ ನಾನು ಲೆಕ್ಕ ಇಟ್ಕೊಳ್ಳಿಲ್ಲ ಸರ್.
ಹ್ಞೂ. ನಮ್ಮಲ್ಲಿ ಈಗ ಎಸ್ ನೋ ಅಂತ ಒಂದು ಬೋರ್ಡ್ ಇದೆ.
ಹಾಂ ಸರ್,
ನಾನು ಏನೇ ಕೇಳಿದ್ರು ನಿಮ್ಮ ಉತ್ತರ ಎಸ್ ಅಥವಾ ನೋಲೇ ಇರಬೇಕು, ಓಕೆನಾ?
ಓಕೆ. ಹಾಂ ಓಕೆ.
ನಿಮ್ಮ ಮೊದಲನೇ ಪ್ರಶ್ನೆ, ಕಾಕ್ರೋಚ್ ಅವರು ಸುಳ್ಳು ಹೇಳೋದು ಬಿಟ್ಬಿಟ್ಟಿದ್ದಾರೆ.
Cockroach ಅವ್ರಿಗೆ ಬಿಗ್ ಬಾಸ್ ಆಫರ್ ಬಂದಿದೆ, ಆದರೂ ಹೋಗಿಲ್ಲ. ಬಂದಿತ್ತಾ?
ಒಂದು 3-4 ವರ್ಷದಿಂದನೂ ಬರ್ತಾನೆ.
ಹೌದು ಸ್ವಾಮಿ.
ಮುಂದಿನ ವರ್ಷ ಹೋಗ್ತೀರಾ?
ಗೊತ್ತಿಲ್ಲ ಸರ್, ಅಂದರೆ ನನಗೆ ಭಾವನೆಗಿಂತ ಸಂಭಾವನೆ ಮುಖ್ಯ.
ಆಹಾ.
ಹಂಗಾಗಿ ನಾನು ಹಂಬಲಕ್ಕೆ ಕೆಲವು ಕೆಲಸ ಮಾಡ್ತೀನಿ, ಸಂಬಳಕ್ಕೆ ಕೆಲವು ಕೆಲಸ ಮಾಡ್ತೀನಿ. ಸಂಬಳ ವರ್ಕೌಟ್ ಆದರೆ ಓಕೆ
ಕಾಕ್ರೋಚ್ ಅವರು ಎಷ್ಟೊಂದು ಸಿನಿಮಾಗಳಲ್ಲಿ ಪಾತ್ರಕ್ಕೆ ತಕ್ಕಂಗೆ ಕುಡಿದ್ಬಿಟ್ಟು ಆ್ಯಕ್ಟ್ ಮಾಡಿದ್ದಾರೆ. ಡೈರೆಕ್ಟರ್ ಹೇಳಿದ್ರು ಕುಡಿದ್ಬಿಟ್ಟು ಆ್ಯಕ್ಟ್ ಮಾಡಿಲ್ಲ.
ಸರ್. ನಾನು ತುಂಬ ಮಡಿ ಸರ್. ಶೂಟಿಂಗ್ ಅಂತ ಬಂದರೆ ನಾನು ತುಂಬ ಮಡಿ.
ಹ್ಞೂ
ಶೂಟಿಂಗ್ ಮುಗಿದ ತಕ್ಷಣ ತುಂಬ ಮೈಲ್ಗೆ. ಶೂಟಿಂಗಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ನಂದು ಅದು ಸರ್ ಅದೊಂದು ಬೇರೆ ಗೌರವ ಸರ್ ಮೇಕಪ್ ಹಾಕಿದ್ಮೇಲೆ. ಬಟ್ ನಾನು ಹೌದು, ಅಂದರೆ ಡೈರೆಕ್ಟ್ರೇ ಹೇಳಿ ಅದು ಕಣ್ಣಲ್ಲಿ ಅದು ಕಾಣಬೇಕು ಅಂತ ಹೇಳಿದಾಗ ಆ ಥರದ್ದು ಮಾಡಿದ್ದುಂಟು.
ಹ್ಞೂ
ಅದು ಬಿಟ್ಟು ಯಾವತ್ತೂ ಒಂದು ಸಣ್ಣ ಅವಮರ್ಯಾದೆನೂ ನಾನು ಸಿನಿಮಾ ವಿಚಾರಕ್ಕೆ ಮಾಡಲ್ಲ ಸರ್.
ಸಿನಿಮಾದಲ್ಲಿ ಎಷ್ಟೇ ಹೀರೋಯಿನ್ಗಳಿಗೆ ಹೆದರಿಸಿದ್ರು ಕಾಕ್ರೋಚ್ ಮನೇಲಿ ಹೆಂಡತಿಗೆ ಹೆದರ್ತಾರೆ.
2 ಬೋರ್ಡ್ ಕೊಡಿ ಸರ್, 2 ಬೋರ್ಡಲ್ಲಿ ಹಿಡ್ಕೊಂಡು ಬಿಡ್ತೀನಿ, ಎಸ್ ಎಸ್ ಅಂತ. ಇನ್ನೂ ಒಂದು ಕೊಡಿ, ಇನ್ನೂ ಒಂದು ಕೊಡಿ, ನಡುಗಿ ನೀರಾಗಿ ನಲಿಗೆ ಹೋಗ್ಬಿಡ್ತೀನಿ.
ಹೌದಾ?
ಹೇ ಸರ್, ಭಯೋತ್ಪಾದಕರೇ ಯಾರಿಗಾದ್ರೂ ಭಯ ಪಟ್ರೆ ಅದು ಅವ್ರವ್ರ ಹೆಂಡ್ತೀರ್ಗೆ.
ಪ್ರತಿ ರಾತ್ರಿ ಎಣ್ಣೆ ಇಲ್ಲದೆ ಕಾಕ್ರೋಚ್ ಮಲಗೋದೇ ಇಲ್ಲ.
ಸುಳ್ಳು.
ಸಾಯಂಕಾಲನೇ ತೊಗೊಂಡ್ಬಿಡ್ತೀರಾ?
ಇಲ್ಲ ಇಲ್ಲ, ವಾರಕ್ಕೆ ಒಂದೋ ಎರಡೋ ಸತಿ ಸಣ್ಣದಾಗಿ ಲೈಟಾಗಿ ಮೈಕೈ ನೋವಿದ್ದಾಗ ಡಾಕ್ಟ್ರೇ ಹೇಳಿದ್ದಾರೆ, ಅದು ತುಂಬ ಮೈಕೈ ನೋವು ಬಂದಾಗ ಊಟಕ್ಕಿಂತ ಮುಂಚೆ ಒಂದು ಚಮಚ ತಗೋ ಅಂತ.
ಹ್ಞೂ.
ಹಂಗಾಗಿ ತಗೋತೀನಿ.
ಯಾವ ಡಾಕ್ಟ್ರು? ವಿಜಯ್ ಮಲ್ಯನಾ?
ನಮ್ಮ ಫ್ಯಾಮಿಲಿ ಡಾಕ್ಟರ್ ಥರ ಅವ್ರು ಒಂದು 25 ವರ್ಷದಿಂದ ಅವರೇ ನೋಡ್ತಿರೋದು ನಮ್ಮನ್ನ.
ಅಯ್ಯೋ, ಜಾರ್ ನಮಗೂ ರೆಫರ್ ಮಾಡಿ, ಎಣ್ಣೆ ಹೊಡ್ಬಿಟ್ಟು ಮಲ್ಕೊ.
ಊಟಕ್ಕೆ ಮುಂಚೆ ಒಂದೆರಡು ಚಮಚ ತಗೊಳ್ಳಿ ಅಂತ ಹೇಳಿದ್ದಾರೆ. ಹಂಗಾಗಿ ಬಟ್ ದಿನ ಇಲ್ಲ ಸರ್. ಆಮೇಲೆ ಶೂಟಿಂಗ್ ಎಲ್ಲ ಇದ್ದಾಗ ತುಂಬ ನೀಟ್. ನಾನು ದೇಹನ ಟೆಂಪಲ್ ಥರ ಇಟ್ಕೊಂಡಿರ್ತೀನಿ, ದೇಹನ ದೇವಸ್ಥಾನ ಥರ ಇಟ್ಕೊಂಡಿರ್ತೀನಿ.
ಹುಂಡಿ ಎಲ್ಲಿದೆ ತೋರಿಸಿ.
ಮಂಡಿಯಿಂದ ಮೇಲಿದೆ, ಎಲ್ಲಿ ಅಂತ ಎಲ್ಲಿ ಬೇಕಾದ್ರೂ ನೀವೇ ಅನ್ಕೊಂಬ.
ಕಾಕ್ರೋಚ್ ಪರ್ ಡೇ ಪೇಮೆಂಟ್ ಲಕ್ಷ ದಾಟಿದೆ,
ಖಂಡಿತ ಇಲ್ಲ ಸರ್, ದೇವರಣಿಗಳು ಇಲ್ಲ.
50,000 ದಾಟಿದೆ, 60,000 ದಾಟಿದೆ, 75,000 ದಾಟಿದೆ, 80,000 ದಾಟಿದೆ. ಗೊತ್ತಾಯ್ತಾ ಎಷ್ಟು ಪರ್ ಡೇ ಪೇಮೆಂಟ್ ಅಂತ?
ಸುಮ್ಮನೆ ಮಜಕ್ಕೆ ತೋರಿಸಿದ್ದು, ಇದೆಲ್ಲ ಸತ್ಯ ಅಲ್ಲ, ತೋರ್ಸೋದೆಲ್ಲ ಸತ್ಯ ಅಲ್ಲ
ಹೆಂಡತಿ ಬರ್ತಡೇ ಇದ್ರೆ ಎಂಥ ಸೂಪರ್ ಸ್ಟಾರ್ ಸಿನಿಮಾ ಇದ್ರು ಕಾಕ್ರೋಚು ಫಸ್ಟು ಹೆಂಡತಿ ಬರ್ಡೇಗೆ ಪ್ರಿಫರೆನ್ಸ್ ಕೊಡ್ತಾರೆ.
ಸರ್. ನನ್ನ ಜೀವನನೇ ಸಿನಿಮಾ. ನಾನು ರಾತ್ರಿ ಮಲ್ಗಿ ಬೆಳಗ್ಗೆ ಎದ್ದೊಳ್ಬೇಕು ಅಂತ ಏನಾದ್ರು ಒಂದು ಆಸೆ ಇಟ್ಕೊಂಡಿದ್ರೆ ಅದು ಬೆಳಗ್ಗೆ ಸಿನಿಮಾ ಮಾಡಬೇಕು ಅಂತ.
ಹ್ಞೂ ಹ್ಞೂ
ನನ್ನ ಉಸಿರು ಉಸಿರು ಸಿನಿಮಾ.
ಕಾಕ್ರೋಚ್ ಅವರು ಸಿನಿಮಾದಲ್ಲಿ ನಟಿಸ್ತಾ ಇರೋದು ಅವ್ರ ಹೆಂಡತಿಗೆ ಸಿಕ್ಕಾಪಟ್ಟೆ ಖುಷಿ ಇದೆ.
ಯಾವುದೇ ಕಾರಣಕ್ಕೂ ಇಲ್ಲ. ನೀನು ಪೇಂಟ್ ಹೊಡ್ಕೊಂಡು ಶೀಟ್ ಮನೇಲಿ ಇರಿಸು, ಅಲ್ಲೇ ಇರ್ತೀನಿ ಅಂತ ನಮ್ಮ ಮನೆಯವ್ರು ಯಾರಿಗೂ ಇಷ್ಟ ಇಲ್ಲ.
ಹಾಂ, ಹೌದಾ?
ಹ್ಞೂ.
CockroachSudhi ಅವ್ರ ಮೇಲೆ ಆಲ್ರೆಡಿ ಸುಮಾರು ಸ್ಟೇಷನ್ಗಳಲ್ಲಿ ಕೇಸ್ ಇದೆ.
<laughs>
ಈಗ ಡ್ರಗ್ಸು ಕಂಪ್ಲೀಟಾಗಿ ಬಿಟ್ಬಿಟ್ಟಿದ್ದಾರೆ Cockroach.
ಸರ್. ನಾನು ಒಂದಿನ ರಾತ್ರಿ ಮಲಗುವಾಗ ವಿಕ್ಸು ಹಚ್ಚಲ್ಲ ಸರ್. ಇದು ದೇವರಾಣೆಗೂ ಸುಳ್ಳು ಸರ್, ಇದು ಸತ್ಯವಾಗ್ಲೂ ಸುಳ್ಳು.
ಕಾಕ್ರೋಚ್ಗೆ ಒಂದು ಸಿನಿಮಾ ಹೀರೋಯಿನ್ ಏನಾದ್ರು ಕೊಡ್ತೀವಿ ಅಂದರೆ, ಹೆಂಡತಿ ಈ ಹೀರೋಯಿನ್ ಬೇಡ ಅಂದರೆ ಸಿನಿಮಾ ಮಾಡಲ್ಲ ಕಾಕ್ರೋಚ್.
ನಾನು ಪ್ಯೂರ್ಲಿ ಪ್ರೊಫೆಷ್ನಲ್ ಸರ್.
ಹ್ಞೂ ಹ್ಞೂ
ಓ ಅಲ್ಲಗ್ ಎ ಅಲ್ಲಗ್ ಇಲ್ಲೆಲ್ಲ ಅವ್ರೇನು ಅದ್ರ ಬಗ್ಗೆ ಕೇಳಂಗಿಲ್ಲ.
ಹೌದಾ?
ಹಾಂ, ಇಲ್ಲ ಸರ್, ಅವರು ಈ ವಿಚಾರಕ್ಕೆ ಬರಲ್ಲ.
ಸಿನಿಮಾ ಮಾಡಲ್ಲ ಅಂತ.
ನಾನು ಹೇಳಿದ್ರೆ ನನ್ನ ಸಿನಿಮಾ ವಿಚಾರಕ್ಕೆ ಬರಲ್ಲ ಅವರು.
ಹ್ಞೂ
ಅವ್ರುಗಳಿಗೆ ಯಾಕೆ ಇಷ್ಟ ಇಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಏಟ್ಗಳು ನೋಡಿದಾರೆ ನಂದು. ಅಂದರೆ ನಾನು ಗಾಯಗಳು ಮಾಡ್ಕೊಂಬಂದಿರೋದು, ರಕ್ತಗಳು, ಹೊಲಿಗೆಗಳು, ಫ್ರ್ಯಾಕ್ಚರ್ಗಳು, ಈ ಥರದ್ದು ತುಂಬ ಗಳುಗಳನ್ನೆಲ್ಲ ನೋಡಿ ಅವ್ರು ಗಳಗಳಗಳ ಅಂತ ಹತ್ತು ಸಿನಿಮಾ ಬೇಡ ಅಂತ ಹೇಳ್ತಾರೆ ಅಷ್ಟೇ.
ಹ್ಞೂ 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 ಹ್ಞೂ
ಅದು ಬಿಟ್ಟರೆ ಇನ್ನೇನಿಲ್ಲ, ಅವ್ರು ಇದ್ಯಾವುದಕ್ಕೂ ಬರಲ್ಲ ಸರ್.
ಕಾಕ್ರೋಚ್ಗೆ ಸಿನಿಮಾದಲ್ಲಿ ಕಂಟೆಂಟ್ಗಿಂತ ಪೇಮೆಂಟ್ ಇಂಪಾರ್ಟೆಂಟು.
ಸಿಕ್ಕಾಪಟ್ಟೆ ಬಡತನ ನೋಡಿದ್ದೀನಿ ಸರ್.
ಹ್ಞೂ
ಕೆಲವು ಸತಿ ಅದೇ ನಾನು ಹೇಳಿದ್ದೀನಲ್ಲ, ಕೆಲವು ಸತಿ ರೇಷನ್ಗೂ ಕೆಲಸ ಮಾಡಬೇಕು, ಕೆಲವು ಸತಿ ಪ್ಯಾಷನ್ಗೂ ಕೆಲಸ ಮಾಡಬೇಕು, ಕೆಲವು ಸತಿ ನನ್ನ ಮಗನ PGಗಾಗಿ, ಕೆಲವು ಸತಿ ನನ್ನ ಮೆಂಟಲ್ ಪೀಸಿಗಾಗಿ, ಎರಡಕ್ಕೂ ಕೆಲಸ ಮಾಡ್ತೀನಿ. ಫೀಸ್ ಕಟ್ಟಬೇಕಲ್ಲ ಸರ್, ಬರೀ ಪೀಸ ಕೆಲಸ ಮಾಡಿದ್ರೆ ಪೀಸ್ ಎಲ್ಲ ಕೊಡ್ತಾರೆ
ಓಕೆ, thank you ಈ ಆಟ ಆಡಿದ್ದಕ್ಕೆ.
ಸಾಕಾ
ಎಸ್ ಸರ್, ನಾವು ತುಂಬ ಚೆನ್ನಾಗಿ ಆಡಿದ್ದೀರಾ. ಅಲ್ಲಿ ಏನಾದ್ರು ಇದು ಪುಡಿ, ಸುಳ್ಳಿಂದು ಪುಡಿ ಇತ್ತ ಅಂತ.
ಇತ್ತ ಅದರಲ್ಲಿ? ಇಲ್ಲ ಸರ್, ಅದು ಸತ್ಯದ ಪುಡಿ, ಗಾಳಿಗೆ ಹಿಂದೆ ಹೋಗಂಗೆ ಕೂತ್ಕೊಂಡು ಅದು ಅಂಟ್ಕೊಂಡಿರೋದು. ನೀವು ನೋಡಿ ಈಗಲೂ ಹಸಿರು ಕಲರ್ ಇರುತ್ತೆ ಕೈಯಲ್ಲಿ, ಕೆಂಪಿರೋದು ನೋಡಿದ್ರ?
ಹೌದು, ತುಂಬ ಬಡತನದಲ್ಲಿ ಬೆಳೆದಿದ್ದೀರಾ ಅಂತ ನಾನು ಕೆಲವೊಂದು ಕಡೆ ನೋಡಿದೆ. ತುಂಬ ಬಡತನ ನೋಡಿದ್ದೀರಾ ಅಂತ.
Yes sir, yes sir.
But ದುಡ್ಡು ಇಂಪಾರ್ಟೆಂಟ್ ಅನ್ಸುತ್ತಾ ಲೈಫಲ್ಲಿ ನಿಮಗೆ?
ದುಡ್ಡು ಎಲ್ಲ ಸ್ಟೇಜಲ್ಲೂ ಎಲ್ಲರಿಗೂ ಇಂಪಾರ್ಟೆಂಟು ಸರ್. ಈಗ ಜೀವನನ ಮೂರು ಭಾಗ ಮಾಡ್ಕೊಂಡ್ರೆ ಬಾಲ್ಯ, ಯೌವನ, ಮುಪ್ಪು ಅಲ್ವಾ ಸರ್? ಬಾಲ್ಯದಲ್ಲಿ ದುಡ್ಡಿದ್ರೆ ಒಳ್ಳೆ ವಿದ್ಯೆ ಸಿಗುತ್ತೆ, ವಿದ್ಯೆ ಸಿಗುತ್ತೆ, ವಿದ್ಯೆ ಸಿಗುತ್ತೆ. ಯೌವನದಲ್ಲಿ ದುಡ್ಡಿದ್ರೆ ಒಳ್ಳೆ ವಿದ್ಯಾವಂತೆ ಸಿಗ್ತಾಳೆ. ಅದೇ ಮುಪ್ಪಲ್ಲಿ ದುಡ್ಡಿದ್ರೆ ವಿದ್ಯಾ, ಭವ್ಯ, ರಮ್ಯ, ಕಾವ್ಯ, ಶ್ರಾವ್ಯ ಎಲ್ಲರೂ ಸಿಗ್ತಾರೆ ಸರ್. ಸರ್, ದುಡ್ಡಿದ್ರೆ ಶುಗರ್ ಡ್ಯಾಡಿ, ದುಡ್ಡಿಲ್ಲ ಅಂದರೆ ಶುಗರ್ ಬಂದಿರೋ ಡ್ಯಾಡಿ. ಆಮೇಲೆ ನಾನು ಹೇಳಿದ್ದು ಈ ಭವ್ಯ ಇಂದ ರಮ್ಯ, ಶ್ರಾವ್ಯ, ಕಾವ್ಯ ಎಲ್ಲ ನಿಮ್ಗೆ ಹುಷಾರಿಲ್ಲದೆ ಇದ್ದಾಗ ನರ್ಸಾಗಿ ಸಿಗ್ತಾರೆ ಅಂತ ನೀವು ಇನ್ನೇನೇನೋ ಇಮ್ಯಾಜಿನ್ ಮಾಡ್ಕೊಬೇಡಿ ಸರ್.
ಹ್ಮ್
ನನ್ನ ಮೇಲೆ ಆಣೆ ಇಟ್ಟೇಳು.
ಸರ್, ಜೋಬಲ್ಲಿ ದುಡ್ಡಿದ್ರೆ ಎಲ್ಲರ ಮೊಬೈಲಲ್ಲೂ ನಮ್ಮ ಹೆಸರು ಹನಿ, ಇಲ್ಲ ಅಂದರೆ ತೊಲಗೋಗೋ ಶನಿ.
ಹ್ಮ್ ಹ್ಮ್
ದುಡ್ಡು ಬೇಕು ಸರ್.
ಸುಧಿ ವೆಜ್ಜಾ ನಾನ್ ವೆಜ್ಜಾ?
ದೇವ್ರ ಮುಂದೆ ಕಾಯಿ ಹೊಡೆದ್ರೆ ವೆಜ್ಜು, ದೇವ್ರ ಮುಂದೆ ಕುರಿ ಹೊಡೆದ್ರೆ ನಾನ್ ವೆಜ್ಜು.
ಹ್ಮ್
ಈಗ ಜಾಗ್ರಫಿ ಚಾನಲಲ್ಲಿ ಮೇಕೆನ ಹುಲಿ ಅಟ್ಟಿಸ್ಕೊಂಡು ಹೋಗ್ತಾ ಇತ್ತು ಅಂದ್ಕೊಳ್ಳಿ, ಬದುಕೊಂಡ್ರೆ ಸಾಕು ಅಂತೀವಿ.
ಹ್ಮ್
ಆಯುಧ ಪೂಜೆಗೆ ಕುರಿ ಮಾಂಸ ಸಿಕ್ಕಿದ್ರೆ ಸಾಕು ಅಂತೀವಿ. ಇದೇ ಮನುಷ್ಯನೊಂದು ಮೆಂಟಾಲಿಟಿ.
ಹ್ಮ್ ಹ್ಮ್ ನೀವು ಮಿಕ್ಸ್ಡ್ ಬ್ರೀಡು.
ಈಗ ಹೇಳಿ ನಾನೇನು ಅಂತ ಲೈಗರ್ ಥರ ನಾನು.
Egg fried rice ತುಂಬ ಜನ ಈಗಲೂ ಎಗ್ಗು ವೆಜ್ಜಾ ನಾನ್ ವೆಜ್ಜಾ ಅನ್ನೋ ಇದ್ರಲ್ಲಿ ಪೈಪೋಟಿಯಲ್ಲಿ ಇರ್ತಾರೆ ಹಾಗೆ.
ಮೇ ಬಿ ಬಟ್ ನಾನು ಪಕ್ಕಾ ನಾನ್ ವೆಜ್.
Sudhi ಇತ್ತೀಚೆಗೆ ಯಾವಾಗಲೂ ಸುದ್ದಿಲಿ ಇರ್ತಾರೆ ಅಂತ.
ಹೌದಾ ಸರ್? ನಾನು ಸದ್ದಿಲ್ದಂಗೆ ಇರ್ತೀನಿ, ಗೊತ್ತಿಲ್ಲ ಸರ್ ಅದು ಹೆಂಗೆ ಸುದ್ದಿ ಆಗ್ತಾ ಇದ್ದೀನೋ ಅಂತ.
ಎಲ್ಲೋದ್ರೂ ಯಾವುದೇ ಆಡಿಯೋ ಲಾಂಚ್ ಹೋಗ್ಲಿ, ಟ್ರೈಲರ್ ಲಾಂಚ್ ಹೋಗ್ಲಿ, ಸುದಿ ಫಸ್ಟು ಮೈಕ್ ಹಿಡಿದ್ರೆ ಎಲ್ಲ ಓ ಅಂತ ಶಿಳ್ಳೆಗಳು ಬರುತ್ತೆ, ವಿಷಲ್ ಬರುತ್ತೆ.
ಇಲ್ಲ ಸರ್, ಅದು ಏನಂದರೆ ಮೊನ್ನೆನೂ ಒಬ್ರು ಮೇಡಮ್ ನನ್ನನ್ನು ಕೇಳಿದ್ರು ಸರ್, ಅಂದರೆ ಸುದಿ ನೀವು ಇದೇ ಥರ ಮಾತಾಡ್ಕೊಂಡಿದ್ರೆ ನೀವು ಇನ್ನು ಸಿನಿಮಾಗಳಲ್ಲಿ ಚಾನ್ಸ್ ಸಿಗಲ್ಲ, ಬರೀ ಹಿಂಗೆ ಪ್ರಮೋಷನಲ್ಲಿ ಮಾತಾಡೋದು ಕರೀತಾರೆ ಅಂತ. ಇಲ್ಲ ಸರ್, ನಾವು ನಮ್ಮ ಹೋಟ್ಲಲ್ಲಿ ಇಡ್ಲಿ ತೊಗೊಂಡ್ರೆ ಮಾತ್ರ ಸಾಂಬಾರು ಫ್ರೀಯಾಗಿ ಕೊಡೋದು, ನಾವು ಬರೀ ಸಾಂಬಾರು ಮಾತ್ರ ಕೊಡೋದಿಲ್ಲ ಸರ್. ಸಿನಿಮಾಗೆ ಹಾಕೊಂಡ್ರೆ ಮಾತ್ರ ಸುದಿ ಬಂದು ಮೈಕ್ ಹಿಡ್ಕೊಳ್ಳೋದು. ನಾನು ಥಿಯೇಟ್ರ್ ಮುಂದೆ ಅರಳಿದ ಪ್ರತಿಭೆ ಅಲ್ಲ ಸರ್, ಅದೇ ಏನೋ 2 ಲೈನು 3 ಲೈನು ಹೇಳ್ಕೊಬಿಡಾಡ್ತಾರಲ್ಲ, ಅದಲ್ಲ ನಾನು.
ಹ್ಮ್ ಹ್ಮ್ ಸುದಿಯವರ ಕೆಲವು ಕೆಟ್ಟತನಗಳನ್ನು ನಾನು ನೋಡಿದೆ ಮೊನ್ನೆ ಇತ್ತೀಚೆಗೆ. ನಾನು ರಿಸರ್ಚ್ ಮಾಡ್ಬೇಕಾದ್ರೆ ಗೊತ್ತಾಗಿದ್ದು, ಯಾರೋ ಹೊಸದಾಗಿ ಮದುವೆ ಆಗ್ತಾರಂತೆ, ಗಂಡ ಹೆಂಡತಿ ಬೆಳಗ್ಗೆ ಮದುವೆ ಆಗಿದ್ದಾರೆ ಪಾಪ, ರಾತ್ರಿ ಫಸ್ಟ್ ನೈಟು.
ಹ್ಞೂ ಹಾಂ ಓಕೆ
ಫಸ್ಟ್ ನೈಟ್ ರೂಮ್ಗೆ ಹೋಗಿ ಬಾಗ್ಲಾಕೊಂಡಿದ ತಕ್ಷಣ ಹುಡುಗಿ ಜೋರಾಗಿ ಕಿರ್ಚ್ತಾಳಂತೆ. ಹೊರಗಡೆ ಇರೋರು ಏನು ಇವನೇನು ಮನುಷ್ಯನ ಮೃಗನ ಅಂತ ಯೋಚನೆ ಮಾಡ್ತಿರ್ತಾರಂತೆ.
ಓಕೆ.
ಕಟ್ ಮಾಡಿದ್ರೆ ಆ ಹುಡುಗಿ ಕಾಕ್ರೋಚ್ ನೋಡ್ತಾಳಂತೆ.
ಸೊ ತೆರಿಗೆ ಅದೇ ಹಾಂ,
ನಿಮ್ಗೇನು ಕೆಲಸ ಫಸ್ಟ್ ನೈಟ್ ರೂಮಲ್ಲಿ, ಬೇರೆಯವ್ರ ಫಸ್ಟ್ ನೈಟ್ ರೂಮಲ್ಲಿ?
ಅದೇ ನಾನು ನೋಡಿ, ಸುದಿಗೆ ದಿಟ್ಟತನ ಇದೆ, ಕೆಟ್ಟತನ ಇಲ್ಲ ಇಲ್ಲ. ಅದು ಯಾರೋ ನಮ್ಮ ವಂಶಸ್ಥರು ಹೋಗಿರ್ಬೇಕು ಸರ್. ನಾನಲ್ಲ.
ಸಾಮೂಹಿಕ ಅನ್ನೋ ಪದ ಕೇಳಿದ ತಕ್ಷಣ ಸುದಿ ಅವ್ರ ತಲೆಯಲ್ಲಿ ಏನು ಬರುತ್ತೆ?
ಸಾಮೂಹಿಕ ಅನ್ನದಾನ, ಸಾಮೂಹಿಕ ಮದುವೆ.
ಸಾಮೂಹಿಕ ಕಲ್ಯಾಣೋತ್ಸವಗಳು.
ಹೌದು.
ಹ್ಮ್ ಹ್ಮ್ ಹ್ಮ್
ಸುಧೀರ ಅಂದ್ರೆ ಆಚಾರ ವಿಚಾರ, ಅತ್ಯಾಚಾರ ಅನಾಚಾರ ಅಲ್ಲ.
ಓಹೋ, ನಿಮ್ಮ ಹೆಂಡತಿ ಹೆಂಗ್ ತಡ್ಕೋತಾರೆ ನಿಮ್ನ ಅಂತ?
ಹಾ, ತಡ್ಕೋತಾರೆ ಸರ್, ತಡೀಲೇಬೇಕಲ್ಲ ಈಗ ಪಾಪ ವಿಧಿ ಇಲ್ಲ ಅವ್ರಿಗೆ. ಹಂಗಾಗಿ ನಾನು ಹೇಳೋದಲ್ಲ, ಅದಕ್ಕೆ ದಿನ ಹೋರಾಟ ಮಾಡ್ತಾ ಇರ್ತೀನಿ.
ಏನು ಅವ್ರ ಹೆಸರು?
ಚಿಕನ್ ಗುನ್ಯಾ. ಅಯ್ಯೋ ಅಲ್ಲ sir, sir Lavanya Lavanya sir, sir ಇದೊಂದು ಕಟ್ ಮಾಡ್ಬಿಡಿ ಸರ್, ಏನೋ ಬಂದ್ಬಿಡ್ತು, ನಾನು ರೇಗ್ಸಕ್ಕೆ ಹೇಳ್ತಾ ಇರ್ತೀನಿ ಸರ್, ಇದೊಂದು ಕಟ್ ಮಾಡ್ಬೇಕು, ದಯವಿಟ್ಟು ಕಟ್ ಮಾಡಿಸಿ. ಬೇಬಿ ಅಮ್ಮ, don't worry baby ಅಮ್ಮ.
ಏನಂತ ಕರಿತೀರಾ ಅವ್ರನ್ನ?
ನಾನು ಇವರೇ ಅಂತ, ಬನ್ನಿ ಇವರೇ ಅಂತ. ಹಾಂ ಸರ್.
ಚಿಕನ್ ಗುನ್ಯಾ ಅಂತ ಕರಿತೀರಾ?
ಸಾರ್ ಲಾವಣ್ಯ ಸರ್, ಬಾಯಿ ಮಿಸ್ ಆಗಿ ಚಿಕನ್ ಗುನ್ಯಾ ಅಂತ ಬಂದು.
ನಾವು ಮಿಸ್ ಹಾಕರ್ರೆ ಅಂತಂದ್ರೆ ನೀವು ಮಿಸ್ ಹಾಕರ್ರೆ ಪ್ರಾಬ್ಲಮ್, ನೀವು ತಾನೇ ಸಂಸಾರ ಮಾಡೋದು.
ಹೌದು ಸರ್, ಹೌದು ಸರ್.
ಸುದಿ ಅವರು ಪ್ರಾಣಿ ಪ್ರಿಯ ಅಂತ ಕೇಳ್ಪಟ್ಟೆ, ಮನೇಲೆ ನಾಯಿ ಸಾಕಿದ್ದೀರಾ?
ಹಾಂ ಸರ್, ಅಂದರೆ ಹೌದು ಸರ್, ನಂದು ತುಂಬ ನಾಯಿಗಳಿತ್ತು ಸರ್ ಮುಂಚೆ, ಈಗಿಲ್ಲ ಸರ್. ಒಂದು ಸ್ವಲ್ಪ ನನ್ನ ವೈಫ್ ಅಷ್ಟು ಇಷ್ಟ ಆಗಲ್ಲ ಹಂಗಾಗಿ. ಅಂದರೆ ಈಗ ಮೊನ್ನೆನೂ ಯಾರೋ ನಮ್ಮ ಫ್ರೆಂಡ್ ಮನೇಲಿ ಒಂದು <coughs> ಡಾಬರ್ ಮ್ಯಾನ್ ಮರಿ ಹಾಕಿತ್ತು ಸರ್, ತಗೊಳ್ಳಿ ಡಾಬರ್ ಮ್ಯಾನ್ ಸಾಕೊಳ್ಳಿ ಅಂದರು. ನಾನು ಅವ್ರಿಗೆ ಹೇಳಿದೆ, ಇಲ್ಲ ಆಲ್ರೆಡಿ ನಾನು ನಮ್ಮ ಮನೇಲಿ ಡಾಬರ್ ವುಮೆನ್ಸ್ ಹಾಕೊಂಡಿದ್ದೀನಿ ಅಂತ. <laughs> ನಮ್ಮ ಶ್ರೀಮತಿಗೂ ಯಾರೋ ಕೇಳಿದ್ರಂತೆ ಸರ್, ಅವ್ರ ಪರಿಚಯದವ್ರು ಯಾರೋ ಪಿಟ್ಬುಲ್ ಇದೆ ತಗೊಳ್ಳಿ ಅಂತ, ಬೇಡ ಆಲ್ರೆಡಿ ಒಂದು ಕೆಟ್ಬುಲ್ ಸಾಕೊಂಡಿದ್ದೀನಿ ಅಂತ ಅವರು ಹೇಳಿದ್ರಂತೆ. ಹಂಗಾಗಿ ನಮ್ಮನೇಲಿ ಒಂದು ಡಾಬರ್ ವುಮೆನ್ನು ಒಂದು ಪಿಟ್ಬುಲ್ಲು ಎರಡೂ ಇದೆ ಸರ್. <laughs> ಇದಕ್ಕೆ ಮೇಲೆ ಬೇಡ ಅನ್ಸುತ್ತೆ ನಾಯಿಗಳು.
ಟ್ರೋಲ್ ಪೇಜ್ಗಳು ನಿಮ್ಮನ್ನು ತುಂಬಾ ಇಷ್ಟಪಡ್ತಾರೆ. ಟ್ರೋಲ್ ಪೇಜ್ಗಳಿಗೆ ಒಂಥರ ಕ್ರಶ್ ಆಗ್ಬಿಟ್ಟಿದ್ದೀರಾ.
ಹೌದು ಸರ್.
ಈ ಟಿಕ್ ಟಾಕ್ ಮಾಡೋರು ಅವ್ರ ಇವ್ರನ್ನ ಕಂಡ್ರಲ್ಲ ಏನು ಖುಷಿ ನಿಮಗೆ, ಸಂಭ್ರಮನ ನೀವು ಮಾಡೋದು?
ಇಲ್ಲ ಸರ್, ಇಲ್ಲ. ನನಗೆ ಅಂದರೆ ಹೌದು ಸರ್, ನಾನು ಎಷ್ಟೋ ಇಂಟರ್ವ್ಯೂಗಳಲ್ಲಿ ಮಾತಾಡಿ ನನಗೆ ಏನು ಗೊತ್ತಾ ಸರ್, ಟ್ರಾಲರ್ಸ್ ಅಂದರೆ ಒಂಥರ ಈ ಡಿಜಿಟಲ್ ಮೀಡಿಯಾದಲ್ಲಿ ಅಂಡರ್ ಕವರ್ ಕಾಪ್ ಥರ ಗಾಪೆ ಕೊಡ್ದಂಗೆ ಈ ಕೋತ್ ಕೋತಿ ಥರ ಆಡೋರ್ನ ಕರ್ಕೊಬಂದು ಮೂತ್ ಮೂತಿ ಮೇಲೆ ಕೊಡ್ತಾ ಇರ್ತಾರೆ.
ಹ್ಮ್ ಹ್ಮ್
ನನ್ಗೆ ಅದು ತುಂಬ ಇಷ್ಟ ಸರ್. ನಂಗೆ ಇಷ್ಟ, ಅವ್ರೊಂಥರ ಸಮಾಜ ಸುಧಾರಕರು ಅವರು, ನಂಗೆ ಅವ್ರು ಇಷ್ಟ ಸರ್. ಅವ್ರು ಇರೋದ್ರಿಂದ ಒಂದು ಸ್ವಲ್ಪ ಸುಧಾರಣೆಯಲ್ಲಿದೆ ಸರ್, ಇಲ್ಲಾಂದ್ರೆ ಇನ್ನೂ ಹುಚ್ಚಾಪಟ್ಟೆ ಕುಣಿದಾಡ್ಬಿಟ್ಟಿರೋರು. ಹಂಗಾಗಿ ನನಗೆ ಹೌದು ಸರ್, ಅಂದರೆ ಎಲ್ಲರೂ ಅಂತಲ್ಲ, ನನಗೆ ಒಂದಷ್ಟು ಜನ ಟಿಕ್ ಟಾಕರ್ಗಳು ತುಂಬ ಅಂದರೆ ಇಷ್ಟನೇ ಆಗೋದಿಲ್ಲ ಸರ್, ತುಂಬ ಇಷ್ಟ ಆಗಲ್ಲ.
ಹ್ಮ್
ಅದಕ್ಕೆ ಹೇಳ್ತಾ ಇರ್ತೀನಿ ಕೆಲವ್ರಿಗೆ ಎಲ್ರಿಗೂ, ನೋಡುಗರು ನಾನು ಬೇಕಾದ್ರೆ ಜೇನುಳದ ಕೈಲಿ ಕಚ್ಚಿಸ್ಕೊಬಿಡ್ತೀನಿ, ಆದರೆ ಈ ಜಂತುಳದ ಕೈಲಿ ನೆಕ್ಕಿಸ್ಕೊಳ್ಳಲ್ಲ ಅಂತ.
<laughs>
ನನಗೆ ಏನೂ ಆಗಲ್ಲ ಸರ್.
ಹ್ಮ್
ನನಗೆ ಇವ್ರು ತುಂಬ ಇಷ್ಟ ಸರ್, ಟ್ರಾಲರ್ಸ್ ತುಂಬ ತುಂಬ ಇಷ್ಟ ಸರ್. ನೀವು ನೀಟಾಗಿದ್ರೆ ಅವ್ರು ಯಾಕೆ ಸರ್ ನಿಮ್ಮನ್ನು ನೀಟಾಗಿ ಬರ್ತಾರೆ? ನೀವು ನೀಟಾಗಿರಿ, ಅವ್ರು ಯಾಕೆ ಮೀಡ್ತಾರೆ ಅಲ್ವಾ ಸರ್?
ಹ್ಮ್. ಸೀರಿಯಸ್ ಆಗಿ ಮಾತಾಡೋದಾದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಈಚೆ ಸ್ವಲ್ಪ ಮಾತಿದೆ, Cockroach Sudhi ಡ್ರಗ್ ಅಡಿಕ್ಟು, ಸಿಕ್ಕಾಪಟ್ಟೆ ಡ್ರಗ್ಸ್ ತೊಗೊಂತಾರೆ, ಈಚೆ ಹೇಳಲ್ಲ.
ಹಾಂ ಹ್ಞೂ ಏನಂತ ಸರ್? ಸರ್ ನನ್ನ ಹತ್ರ ವಿಕ್ಸ್ಗೆ ಕಾಸಿಲ್ಲ, ಎಲ್ಲಿಗೆ ಹೋಗ್ಲಿ ಸರ್ ಡ್ರಗ್ಸ್ಗೆ? ಅಂದರೆ ಸರ್, ಅಂದರೆ ನನಗೆ ಒಂದು ನಶೆ ಇದೆ ಸರ್. ಹೌದು, ಒಂದು ನಶೆ ಇದೆ, ಹೇಳ್ತೀನಿ, ಅದನ್ನು ಹೇಳ್ಬಿಡ್ತೀನಿ. ಕೆಲವರು ಮೂಗಿಂದ ನಶೆ ಮಾಡ್ತಾರೆ ಸರ್ ಅಲ್ವಾ, ಯಾವ್ದ್ಯಾವ್ದು ನಿಮ್ಗೆ ಗೊತ್ತಿರುತ್ತೆ. ಕೆಲವರು ಬಾಯಿಂದ ನಶೆ ಮಾಡ್ತಾರೆ, ಯಾವ್ದ್ಯಾವ್ದು ನಿಮ್ಗೆ ಗೊತ್ತಿರುತ್ತೆ. ನಾನು ಈ ಕಿವಿಯಿಂದ ನಶೆ ಮಾಡ್ತೀನಿ ಸರ್. ಹೌದು, ಒಂಥರ ನಾನು ತುಂಬ ಅದೊಂದು ಕಿವಿಯಿಂದ ತುಂಬ ನಶೆ ಮಾಡ್ತೀನಿ ಸರ್. ನನಗೆ ಈ ಚಪ್ಪಾಳೆ ಮತ್ತು ಶಿಳ್ಳೆ ಸೌಂಡ್ ಇದೆಯಲ್ಲ ಸರ್, ಈ ಚಪ್ಪಾಳೆ ಸೌಂಡ್ ಯಾವಾಗಲೂ ಬೇಕು ನನಗೆ, ಯಾವಾಗಲೂ ಬೇಕು ಅನ್ಸುತ್ತೆ. ಅದಕ್ಕೋಸ್ಕರ ಹಗಲು ರಾತ್ರಿ ತುಂಬ ಕಷ್ಟ ಬೀಳ್ತೀನಿ. ನನಗೆ ಆ ಕಿವಿಯಿಂದ ನಶೆ ಮಾಡೋ ನಶೆ ತುಂಬ ಇಷ್ಟ ಸರ್. ಆ ಥರ ಅಂದರೆ ಸುಧಿ ಡ್ರಗ್ ಅಡಿಕ್ಟ್ ಸರ್.
ಎಲ್ಲಿ ಹೊಡೀರಿ ಒಂದ್ಸಲಿ ಚಪ್ಪಾಳೆ ಸಿಳ್ಳೆ.
ನೋಡಿ ನೋಡಿ ನೋಡಿ, ಏ ಅದು ಯಾಕೆ ಮಾಡಿದ್ದಲ್ಲ, ಅದೇ ಆಗಿದ್ದದು.
ಅಲ್ಲ, ಇಷ್ಟ ಆಕ್ಟಿಂಗ್ ಯಾಕೆ ನೀವು ಥಿಯೇಟ್ರಲ್ಲಿ ಮಾಡಲ್ಲ, ಸ್ಕ್ರೀನಲ್ಲಿ ಮಾಡಲ್ಲ?
ಕಮ್ಮಿ ಕಾಸು ಕೊಟ್ಟಿರ್ತಾರೆ ಸರ್, ಕಾಸಿಗೆ ತಕ್ಕಂಗೆ ಕಜ್ಜಾಯ.
ಹಾ, ಅತಿ ಕಡಿಮೆ ಅವಧಿಯಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗ್ಬಿಟ್ರು ಸುಧಿ ಕಾಕ್ರೋಚು.
ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಹಂಗಯ್ಯ ಅತಿ ಕಡಿಮೆ ಅವಧಿ ಹಂಗೇನಿಲ್ಲ ಸರ್. ಕೆಲಸ ಮಾಡಿದ್ದೀನಿ ಸರ್, ಕಷ್ಟ ಬಿದ್ದಿದ್ದೀನಿ, ಕೆಲಸ ಮಾಡಿದ್ದೀನಿ ಸರ್.
ಇಲ್ಲ, ನಾನು ನಿಮ್ಮ ಟ್ಯಾಲೆಂಟ್ ಬಗ್ಗೆ ಇದ್ರ ಬಗ್ಗೆ ಮಾತಾಡಲಿಲ್ಲ, ನಾನು ಹೇಳ್ತಾ ಇರೋದು ಅತಿ ಕಡಿಮೆ ಅವಧಿಯಲ್ಲಿ ತುಂಬ ಫೇಮಸ್ ಆದ್ರಿ ಅಂತ ಅಷ್ಟೇ.
ಹಾಂ ಸರ್, ಮೇ ಬಿ ಗೊತ್ತಿಲ್ಲ ಸರ್, ನೀವು ಹೇಳೇ ಗೊತ್ತು ನನಗೆ.
ಮಾರ್ಕೆಟಲ್ಲಿ ಆಲ್ರೆಡಿ ಒಂದು ಮಾತು ಬಂದ್ಬಿಟ್ಟಿದೆ, ಸುಧಿ ತುಂಬ ಕಾಸ್ಟ್ಲಿ.
ಇಲ್ಲ ಸರ್, ಇವೆಲ್ಲ ಸುಮ್ಮನೆ ಇದು ಎಟಕದೇ ಇರೋ ದ್ರಾಕ್ಷಿ ಹುಳಿ ಅಂತಾರಲ್ಲ ಹಂಗೆ, ಹಂಗೇನಿಲ್ಲ ಸರ್. ನೋಡಿ, ಈಗ ಎಲೆ ಮಾರೋನ್ಗೆ ಎಲೆ ಪ್ರಾಡಕ್ಟು ಸರ್, ಬಲೆ ಮಾರೋನ್ಗೆ ಬಲೆ ಪ್ರಾಡಕ್ಟು, ಕಲೆ ಇರೋನ್ಗೆ ಕಲೆನೇ ಪ್ರಾಡಕ್ಟು. ಸೊ ನಾನು ನನ್ನ ಕಲೆನ ಮಾರಕ್ಕೆ ಬಂದಿದ್ದೀನಿ ಸರ್, ಇಲ್ಲಿ ಯಾರಿಗೂ ಹಂಚಕ್ಕೆ ಬಂದಿಲ್ಲ. ಕಲೆ ನಮಗೆ ಒಂದು ವರ ಅಂದ್ಕೊಳ್ಳಿ ಸರ್, ಅದನ್ನು ನಾನು ವರಹವಾಗಿ ಕನ್ವರ್ಟ್ ಮಾಡ್ತಿದ್ದೀನಿ ಅಷ್ಟೇ ಸರ್.
ಹ್ಮ್
ಸೊ ನಾನು ಮಾರಕ್ಕೆ ಬಂದಿದ್ದೀನಿ ಸರ್.
ಹ್ಮ್
ಕಾಸ್ಟ್ಲಿ ಅದೆಲ್ಲ ಏನಿಲ್ಲ ಸರ್, ಅವೆಲ್ಲ ಗಾಸಿಪ್
ಹ್ಮ್. ಯಾವ ಸಿನಿಮಾ ನೋಡು ಸುಧಿ ಹೀರೋಗಳಿಗೆ ಬೈತಾ ಇರೋದೇ ಕೆಲಸ. ಬೈಯೋದ್ರಲ್ಲಿ ಡಾಕ್ಟರೇಟ್ ತೊಗೊಂಡಿದ್ದೀರಾ ನೀವು ಆಲ್ರೆಡಿ. ಈಗ ಬೈಯೋದನ್ನೇ ಒಂದು ಸೆಗ್ಮೆಂಟ್ ಮಾಡ್ಕೊಂಬಿಟ್ರು ನಮ್ಮ ಚಾನಲಲ್ಲಿ. ಯಾವುದೋ ಒಂದು ಕೆಟ್ಟ ಹುಳುಗಳಿಗೆ ಒಂದು ನಿಮಿಷ ನಾನ್ ಸ್ಟಾಪ್ ಬೈಬೇಕು ಸುಧಿ ಅವ್ರ ಲ್ಯಾಂಗ್ವೇಜಲ್ಲಿ, ಆಗತ್ತಾ? ಹಾಂ.
ಸರ್. ಅಂದರೆ ಈ ಬೈಯೋದು ಅಂತ ಬಂದರೆ ನಾನು ಭಯೋತ್ಪಾದಕ, ಭಾರತ ಕಂಡ ಅದ್ಭುತ.
ಹ್ಞೂ ಹ್ಞೂ.
ಈಗ ಹಿಂಗೆ ಒಂದು ಸ್ವಲ್ಪ ದಿನಗಳ ಹಿಂದೆ ತುಂಬ ಬೇಕಾದವರೊಬ್ರಿಗೆ ಬೇಕಾದಂಗೆ ಬೈದು, ಅದು ದೊಡ್ಡದಾಗಿ ದೊಡ್ಡವರೆಲ್ಲ ಕರೆದು ಶಾಲು ಪೇಟೆಲ್ಲ ಓದಿಸಿ ಡಾಕ್ಟ್ರೇಟ್ ಕೊಟ್ಟು ಕಳ್ಸವ್ರೆ. ಈ ಬುದ್ಧ ಬುದ್ಧಿ ಬಂದ್ಮೇಲೆ ಬುದ್ಧ ಆದಂಗೆ ನಾನೀಗ ಬುದ್ಧಿ ಬಂದಿರೋ ಬುದ್ಧ ಆಗಿದ್ದೀನಿ. ಹಂಗಾಗಿ ಈ ಭಯೋತ್ಪಾದನೆನ ನಿಲ್ಸಿದ್ದೀನಿ, ಬೇಡ ಸರ್.
ಬೇಡ ಸರ್, ಮೊದಲೇ ನಿಮ್ಮದು ಫ್ಯಾಮಿಲಿ ಶೋ.
ಅಲ್ಲ, ನೀವೇನು ಮುಗ್ಧನ ಅಥವಾ ಮುಗ್ಧನ್ ಥರ ಆ್ಯಕ್ಟ್ ಮಾಡೋದಾ, ಏನು ಕತೆ?
ಸರ್, ಸುದಿ ಮುಗ್ಧನೂ ಅಲ್ಲ, ಪೆದ್ದಾನೂ ಅಲ್ಲ, ಶುದ್ಧನೂ ಅಲ್ಲ, ಬುದ್ಧನೂ ಅಲ್ಲ, ಒಬ್ಬ ಸೂಪರಾಗಿ ಕೆಲಸ ಮಾಡೋ ಕಲಾವಿದ ಅಷ್ಟೇ.
ಹಾಂ, ನೀವು ಮೊದಲು ಪೇಂಟರ್ ಆಗಿ ಕೆಲಸ ಮಾಡ್ತಿದ್ರಿ ಅಂತ ಕೇಳ್ಪಟ್ಟೆ. ತುಂಬ ಒಳ್ಳೆ ಆರ್ಟಿಸ್ಟು, car ಮೇಲೆಲ್ಲ ಪೇಂಟ್ ಮಾಡ್ತಿದ್ದೀರಾ.
Yes sir, yes sir, ಹೌದು ಸರ್.
ಆ ಟಗರುಲಿ ಸಾಂಗ್ ಬರುತ್ತಲ್ಲ,
ಹಾಂ ಸರ್, ಅದು ಆ ಕಾರು ನಾನೇ ರೆಡಿ ಮಾಡಿದ್ದು. ಸಲಗಾಲಿ ಒಂದು ಕೆಂಡನ ಅಟ್ಟಿಸ್ಕೊಂಡು ಹೊಡಿತಾರೆ, ಅದು ನಾನೇ ರೆಡಿ ಮಾಡಿದ್ದು.
ಹಾಂ
ಆಮೇಲೆ Shivanna ಅವ್ರದ್ದು ಅದು ಆ ಕೊಬ್ಬು ಎಲ್ಲ ಇದೆಯಲ್ಲ, ಅವೆಲ್ಲ ನಾನೇ ಮಾಡಿದ್ದು.
ಹಾಂ ಹ್ಞೂ ಹ್ಞೂ ಹ್ಞೂ
ನನ್ನ ಸಿನಿಮಾಗಳಿಗೆ ಸೈನ್ ಇದು ವಾಲ್ ಪೇಂಟಿಂಗ್ಸು ಮತ್ತು ಈ ಟೈಟ್ಲದೆಲ್ಲ ಮಾಡ್ಕೊಡ್ತಿದ್ದೆ ಸರ್.
ಓ ನೈಸ್, ಸೂಪರ್.
ಕಾರು ಬೈಕ್ಸ್ ಎಲ್ಲ ರೆಡಿ ಮಾಡ್ಕೊಡ್ತಿದ್ದೆ.
ನಿಮ್ಮ ಮೊದಲನೇ ಕೆಲಸ ಯಾವುದು?
ಇದೆ ಸರ್, ಪೇಂಟಿಂಗ್ ಕೆಲಸನೇ ಸರ್.
ಆ ಪೇಂಟಿಂಗ್ ಕೆಲಸದ ಯಾವುದಾದ್ರೂ ಏನಾದರೂ ಅನುಭವಗಳಿದೆಯಾ? ಎಷ್ಟು ದುಡ್ಡು ಮಾಡ್ತಿದ್ರಿ, ಎಷ್ಟು ಸಂಬಳ ತೊಗೊಂಡಿದ್ರಿ?
ಸರ್ ಅಂದರೆ ನನ್ನ ಇನಿಷಿಯಲ್ ಡೇಸಲ್ಲಿ ನಾನು ಪರ್ ಡೇ 5 ರೂಪಾಯಿ ಸಂಬಳಕ್ಕೆ ಬಂದಿದ್ದು ಸರ್. ಅಂದರೆ ತಿಂಗಳಿಗೆ 150 ರೂಪಾಯಿ ಸಂಬಳಕ್ಕೆ ಬಂದಿದ್ದು ನಾನು. ಅಲ್ಲಿಂದ ಕ್ರಮೇಣ ಹಂಗೆ ಹಂಗೆ ಇಲ್ಲಿ ತನಕ ಬಂದಿದೆ ಸರ್ ಬದುಕು.
ಹ್ಞೂ.
5 ರೂಪಾಯಿಸ್ ಮೊದಲು ಸಂಬಳ.
ಅಲ್ಲ, ಏನೇ ಕೇಳಿದ್ರು ಸಿಕ್ಕಾಪಟ್ಟೆ ಎಸ್ಕೇಪ್ ಆಗೋ ಥರ ಉತ್ತರಗಳು ಬರ್ತಿದೆ. ತುಂಬ ಹುಷಾರಾಗಿ ಡೌ ಮಾಡ್ತಿದ್ದಾರೆ ಸುದಿ ಅಂತ.
ಅಂದರೆ <laughs> ಸರ್, ಅಂದರೆ ಇಲ್ಲಿ ಎಸ್ಕೇಪ್ ಆಗಿಲ್ಲ ಅಂದರೆ ನಾಳೆ ಅಷ್ಟರಲ್ಲಿ ಪ್ಯಾಕಪ್ ಆಗೋಗ್ಬಿಡ್ತೀವಿ.
ಎಲ್ಲಿ ಕಲ್ತಿದ್ರಿ ಡೌನ?
ಅಂದರೆ ಇದು ಇಲ್ಲ ಸರ್, ನಾನು ಅಂದರೆ ಸಣ್ಣ ವಯಸ್ಸಿಗೆ ಮನೆ ಬಿಟ್ಟು ಬಂದಿದ್ದು ನಾನು. ನನ್ನ ಮೋಸ್ಟ್ಲಿ ನನ್ನ ಕೆಲಸಕ್ಕೆ ಸೇರಿ ಜಾಗ ಹಂಗಿತ್ತು ಅಲ್ಲಿದು. ನಿಮ್ಗೊಂದು ಸುಮ್ಮನೆ ಒಂದು ಸಣ್ಣ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ನಾನು ಫಸ್ಟ್ ಡೇ ಬಂದಾಗ ಒಂದು ಸಣ್ಣ ಅಂಗಡಿ ಸರ್, ಅದು ಒಂದು ಪೇಂಟ್ ಕೆಲಸ, ಕಸ ಗುಡ್ಸೋ ಕೆಲಸ ಸ್ಟಾರ್ಟಿಂಗು. ಅದಕ್ಕೊಂದು ಇಂಟರ್ವ್ಯೂ ಇತ್ತು ನನಗೆ. ಅದು ಹೆಂಗಿತ್ತು ಅಂತಂದರೆ, ನಮ್ಮ ಓನರು ನನಗೊಂದು ತೊಗೊಂಡಿದ್ದು ಇಂಟರ್ವ್ಯೂ ಹೆಂಗಿತ್ತು ಅಂದರೆ, ಸಣ್ಣ ಹುಡುಗ ನಾನು, ನೋಡ ಈಗ ಒಂದು 15 ಜನ ಇರ್ತೀವಿ ನಾವು, ನಾನು ನಿನಗೆ ಜ್ಯೂಸ್ ತೊಗೊಂಬ ಅಂತ ಹೇಳ್ತೀನಿ, ನೀನು ಏನು ತೊಗೊಂಬರ್ತೀಯ ಅಂತ ಕೇಳಿದ್ರು. ಆಬ್ವಿಯಸ್ಲಿ ಏನು ಹೇಳ್ತೀವಿ ಸರ್, ಅಣ್ಣ 15 ಜನ ಇದ್ರಲ್ಲ 15 ಜ್ಯೂಸ್ ತೊಗೊಂಬರ್ತೀವಿ ಅಂತ ಹೇಳಿದೆ.
ಜ್ಯೂಸು.
ಹಂಗಾರೆ ನಿಂಗೆ ಕೆಲಸ ಇಲ್ಲ ಅಂತಂದರು. ನಾನು ಅಣ್ಣ 15 ಜನ ಇದ್ದಾಗ 15 ಜ್ಯೂಸ್ ತೊಗೊಬರ್ಬೇಕಂತ, ನೀನು ಹೋಗಿ ಒಂದು 7ರಲ್ಲಿ 15 ಕಾಫಿ ತೊಗೊಂಬರ್ಬೇಕು ಅಂದರು. ನೀನು ಕಾಫಿ ತೊಗೊಂಡು ಹಿಂಗೆ ಬಂದಾಗ ನಾನು, ಲೇ ನಿನ್ಗೆ ನಾನು ಏನು ಹೇಳಿದ್ದು ಜ್ಯೂಸ್ ಥರ ಕೇಳಿದ್ದು, ಅಯ್ಯೋ ಬೋಳಿ ಮಗನೇ ಕಾಫಿ ತೊಗೊಂಬಂದಿದ್ದೆ ಅಂತ ನಾನು ನಿನಗೆ ಬೈಯೋ ರೇಂಜ್ಗೆ 15ರಲ್ಲಿ ಒಬ್ಬ ಎದೊಳ್ತಾನೆ, ಏ ಬಿಡುರಮ್ಮ ಬಿಡುರಮ್ಮ ಚಿಕ್ಕ ಹುಡುಗ, ಯಾಕೆ ಬೈತೆ ಅವನಿಗೆ, ಚಿಕ್ಕ ಹುಡುಗ ಅವನು, ಏನೋ ಗೊತ್ತಾಯಿಲ್ಲ ಬಿಡಮ್ಮ ಆಯ್ತು ಅಂತ ನಿನಗೆ ಬೈಯೋ ರೇಂಜ್ಗೆ ಅವನೇ ಕಾಂಪ್ರಮೈಸ್ ಆಗಿ ಆ ಕಾಫಿ ಕುಡಿಬೇಕು. 7ರಲ್ಲಿ 15 ಕಾಫಿ ರೇಟ್ಗೂ 15 ಜ್ಯೂಸ್ ರೇಟ್ಗೂ ತುಂಬ ವ್ಯತ್ಯಾಸ ಇದೆ, ಹಿಂಗೆ ನೀನು ಬೆಳಿಬೇಕು ಅಂತ ನನ್ನ ಮೊದಲನೇ ಇಂಟರ್ವ್ಯೂ ಇದು. ಅದಾದಮೇಲೆ ಓನರ್ಗಳಿಗೆ ಯಾಕೆ ಹಿಂಗೆ ಹೇಳ್ಕೊಟ್ವಿ ಅನ್ನೋ ಮಟ್ಟಿಗೆ ಅದೇನೋ ಬೆಳಗ್ಗೆ ಹೊತ್ತು ತೋರಿಸ್ತಾರಲ್ಲ ಸರ್, ಅದು ಆಕಾಶ ತೋರಿಸಿ ಗಂಡು ಹೆಣ್ಗೆ ಅದೇನು ಸರ್ ಅದು, ಅದೇನೋ ನಕ್ಷತ್ರ ಆ ಥರದ್ದೆಲ್ಲ ತೋರಿಸ್ಬಿಟ್ಟಿದ್ದೀನಿ ಸರ್.
ಅರುಂಧತಿ ನಕ್ಷತ್ರ. ಸುದಿಗೂ ಗಂಧದ ಮರಕ್ಕೂ ಬಹಳ ನಂಟಿದೆ. ಎಲ್ಲೋದ್ರೂ ಗಂಧದ ಮರ ಹಿಡ್ದೆ ಇಂಟರ್ವ್ಯೂ ಮುಗಿಸಲ್ಲ ಅವರು.
ಇಲ್ಲ ಸರ್, ಅಂದರೆ ಅದು ಹೇಳಿದೆ ಸರ್, ಅಂದರೆ ಈಗ ಒಬ್ಬ ಕಲಾವಿದ ಗಂಧದ ಮರದ ಥರ ಸರ್. ನಮ್ಮನ್ನ ಕೆಲ್ಸಕ್ಕೆ ತೊಗೊಂಡವರು ನಮ್ಮನ್ನ ಕರ್ಕೊಂಡೋಗಿ ಕತ್ತರಿಸಿದ್ರು ನಾವು ಗಮ್ಮನ್ಬೇಕು, ನಮ್ಮನ್ನ ಕರ್ಕೊಂಡೋಗಿ ಸುಟ್ಟರು ನಾವು ಗಮ್ಮನ್ಬೇಕು, ನಮ್ಮನ್ನ ಕರ್ಕೊಂಡೋಗಿ ತೇಯ್ದ್ರು ನಾವು ಗಮ್ಮನ್ಬೇಕು.
ಬಟ್ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಕಿರಿಕು ಮಾಡ್ಕೋತೀರಪ್ಪ.
ಅಲ್ಲ ಸರ್, ಅಂದರೆ ಕರ್ಕೊಂಡೋಗು ತೇಯ್ದ್ರೆ ಪರವಾಗಿಲ್ಲ, ಕೆಲವು ಕಡೆ ಆಗ ಗಮ್ ಗಿಮ್ ಅನ್ನಕ್ಕಾಗಲ್ಲ ಸರ್.
ಸೊ ಕೆಲವು ಕಡೆ ಆ ಥರದ್ದು ಕಷ್ಟಗಳಾಗುತ್ತೆ ಸರ್. ಹೌದು ಸರ್. ಅದ್ರಲ್ಲಿ ನಾನು ಧನಂಜಯ ಅವ್ರನ್ನ ಹಾಕೊಂಡ್ ಬಂದ್ಬಿಡ್ತಾರೆ. ಆಗ ನಾನು ಅವ್ರಿಗೊಂದು ಮಾತು ಹೇಳ್ತೀನಿ, ಒಳ್ಳೊಳ್ಳೆ ಕಿಲಾಡಿಗಳು ಫೈಟರ್ಗಳು ಫಸ್ಟೇ ಹೋಗ್ಬಿಡ್ತಾರೆ, ಅವ್ನ ಅಕ್ಕನ ಗಾಂಡುಗಳು ಊರು ತುಂಬ ಓಡಾಡ್ಕೊಂಡು ಕೈಗೆಲ್ಲ ಸಿಗ್ತಾರೆ, ಸುಮಾರು ನನ್ನ ಮಕ್ಕಳಿಗೆ ಸಾವೇ ಬರೋದಿಲ್ಲ.
ಮದುವೆ, ಮಕ್ಕಳು, ಇನ್ನಿತರ ಪಠ್ಯೇತರ ಚಟುವಟಿಕೆಗಳು ಅಂತ ಇರುತ್ತೆ. ನಿಮ್ಮ ಪಠ್ಯೇತರ ಚಟುವಟಿಕೆಗಳ ಬಗ್ಗೆ ಹೇಳಿ.
ಈ ಗಂಡು ಮಕ್ಳು ಹೆಂಗೆ ಗೊತ್ತಾ ಸರ್, ಡುಮ್ಟಾಕ ಇದ್ದಂಗೆ. ಡುಮ್ಟಾಕ ಗೊತ್ತಲ್ವ ನಿಮ್ಗೆ? ಹೆಂಡ್ತಿ ಈ ಕಡೆಯಿಂದ ಬಾರಿಸ್ತಾ ಇರ್ತಾಳೆ, ಅಮ್ಮ ಈ ಕಡೆಯಿಂದ ಬಾರಿಸ್ತಾ ಇರ್ತಾಳೆ, ಚರ್ಮ ಸುಲ್ದೋಯ್ತಾ ಇದ್ರು ನಾವು ಮಾತ್ರ ನಾದನ ಹೊಮ್ಮುತ್ತಾ ಇರ್ಬೇಕು ಎರಡೂ ಕಡೆ.
ನಿಮ್ಮ ಹೆಂಡತಿ ನಿಮಗೆ ಯಾವ್ಯಾವ ರೀತಿಲಿ ಬೈತಾರೆ ಅಂತ ಒಂದೆರಡು ತೋರಿಸ್ಬೋದಾ?
ಸರ್ ಕಲ್ಪನೆನೇ ಮಾಡ್ಕೊಳಕ್ಕಾಗಲ್ಲ ನೀವ್ಯಾರು. ಈಗ ಈ ನರಕಿ ಸರ ಮಾಡ್ಕೊಳ್ಳೋದಿದೆಯಲ್ಲ, ಅದು ದೇವ್ರ ಹಣೆಗಳು ನಂದಲ್ಲ, ನನ್ನ ಹೆಂಡ್ತಿದದು. ನೀವ್ಯಾರು ಕೇಳೇ ಇರಲ್ಲ ಆ ಥರದ್ದು. ಆಮೇಲೆ ಇನ್ನೊಂದೇನೋ ಎಂಡ್ರು ನೀನು, ಈ ಥರದ್ದು ಭಯಂಕರ ಅದ್ಭುತವಾದ ಇದು ಒಂದು ಕೆಜಿ ಗಟ್ಟಲೆ ಐತೆ ಮಾಲ್ ಅವ್ರದ್ದು.
ನಿಮ್ಮ ವೈಫಿಗೆ ಗೊತ್ತಾಗತ್ತಾ ನೀವು ಲೈಟಾಗಿ ಹೊರಗಡೆ ಎಣ್ಣೆ ತೊಗೊಂಡೋದ್ರೆ? ಪೊಲೀಸ್ ಹತ್ರ ಒದೆ ತಿಂದಿರಾ ಕಾಕ್ರೋಚ್? ಇಷ್ಟೆಲ್ಲ ಮಾತಾಡೋ ವಿಲನ್ನು ಕಾಕ್ರೋಚು ಒಂದ್ಸಲಿ ಸೂಸೈಡ್ ಅಟೆಂಪ್ಟ್ ಮಾಡ್ಬಿಡ್ತಾರೆ. ಯಾಕೆ, ಏನಾಯ್ತು? ಬ್ರೇಕ್ ಯಾಕೆ ಆಗೋಯ್ತದು?
ಜೋಬಲ್ಲಿ ಎಂಟಾಣಿಲ್ಲ ಅಂತ ವಿಷ ಕುಡಿಯೋಕೆ ಹೋದೆ, ವಿಷಕ್ಕೆ 8 ರೂಪಾಯಿ ಕೇಳ್ಬಿಟ್ಟ ಸರ್, ವಿಷಕ್ಕೆ 8 ರೂಪಾಯಿ ಕೇಳ್ಬಿಟ್ಟ ಸರ್. ಕೀರ್ತಿ ಅವರ ಒಂದು ಇಂಟರ್ವ್ಯೂ ಬಂದ್ರೆ ನನ್ನ ಕೀರ್ತಿ ಹೆಚ್ಚುತ್ತೆ ಅನ್ಕೊಂಡೆ, ಇದು ಯಾಕೋ.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.